ಬಂದವ್ರು ನೋಡಿ, ಯಾವ್ದಾರ ಹೂವನ್ನೇ ಅಲ್ಲಿ ದೇವ್ರಿಗೆ ನೋಡಿ, ಬಿಲ್ಪತ್ರೆ ಮರ, ಮಾವಿನ ಮರ, ಹಬ್ಬ ಹುಣ್ಣಿಮೆಗಳಲ್ಲಿ ಮಾವಿನ ಸೊಪ್ಪು ಕಿತ್ಕೋಗ್ತಾರೆ, ಬಿಲ್ಪತ್ರೆ ಕಿತ್ಕೋಗ್ತಾರೆ. ಇವ್ರು ನಿಜಕ್ಕೂ ಅದನ್ನು ನಾವು ನೆನೆಸ್ಕೋಬೇಕು. ನಮಗೆ ಸಲ್ಲಲ್ಲ ಅದು, ಅವ್ರಿಗೆ ಸಲ್ಲತ್ತೆ. ಬಿಲ್ಪತ್ರೆ ಕಿತ್ಕೊಂಡು ಶಿವನ ತಲೆ ಮೇಲೆ ಹಾಕಿದಾಗ ಅದು ಅವ್ರಿಗೆ ಸಲ್ಲಲ್ಲ, ನಮಗಂತೂ ಅಲ್ಲ. ಅದು ತುಂಬ ಒಂದು ಇಷ್ಟಪಡ್ತಾರೆ ಇವರು, ಏನೋ ಪ್ರಕೃತಿ ಎಂಜಾಯ್ ಮಾಡುವಂಥ.
ಈ ಅಮೃತ ಬಳ್ಳಿ, ಈ ತುಂಬೆ ಹೂವು, ಇವೆಲ್ಲನೂ ಈ ಎಲೆ ಎಲ್ಲ ಒಂದೊಂದು ಎಲೆ ತಿಂತಾ ಬಂದರೆ ನಮಗೆ ಯಾವ ಶುಗರು ಇರೋದಿಲ್ಲ, ಯಾವ BPನೂ ಬರೋದಿಲ್ಲ. ನಾವು ನೋಡಿ ಅಲ್ಪ ಸಮಯದಲ್ಲಿ ಅಲ್ಪ ಇರೋ ಚಿಕ್ಕ ಜಾಗದಲ್ಲಿ ಇಷ್ಟೆಲ್ಲ ಗಿಡ ಬೆಳೆಸಿದ್ದೀವಿ.
ಕಿತ್ಕೊ ಹೋದ್ರಲ್ಲ ಏನು ಅವೆಲ್ಲ ಏನೋ ಕಿತ್ಕೊ ಹೋದ್ರಲ್ಲ?
ಆ
ಹೂವು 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 ಪತ್ರೆ,
ಪತ್ರ ಹಾಕಿದ ಇವೆಲ್ಲ ಹಣ್ಣು ಏನು ಮುಟ್ಟಲ್ಲಪ್ಪ,
ಹಾಂ, ಏನು ಮುಟ್ಟಲ್ಲ, ಬರೀ ಹೂವು ಮಾತ್ರ.
ಹಾಂ,
ಹೂವ ಅಷ್ಟೇ.
ಹಾಂ ಹಾಂ,
ಹೂವು ಸೊಪ್ಪು
ಅವ್ರು ಕಿತ್ಕೊಳ್ದೇ ಇದ್ರೆ ಕಿತ್ಕ
ಯಾಕೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಇವತ್ತು ಕಿತ್ಕೊ ಹೋಗ್ಬೋದಲ್ಲ?
ಇವೆಲ್ಲ.
ಹಣ್ಣು ಹಣ್ಣು ಕಿತ್ಕೊ ಹೋಗ್ಬೋದಲ್ಲ ವರಮಹಾಲಕ್ಷ್ಮಿ ಹಬ್ಬ.
ತರ್ತಾರ ನಮ್ಮ ಹುಡುಗ್ರೆ ತಂದವ್ರೆ.
ಏ ಆದ್ರೂ ಇಲ್ಲಿದು ಚೆನ್ನಾಗಿರುತ್ತೆ.
ಹಾಂ, ಪ್ಲಸ್ಸು ಅದು ಅದಕ್ಕೆ ಪೌಷ್ಟಿಕ ಗೊಬ್ಬರ ಹಾಕೋರು ಯಾರು?
ತಂಗಿ ಊರಿಂದ ಕೊಟ್ಕೊಳ್ತಾರೆ.
ಅದು ಹೂ ಬಿಡ್ತಾ ಇಲ್ವಾ, ಬೆಳೀತಾ ಇಲ್ವಾ ಅದು? ಅದಕ್ಕೆ ದೇವರ ಆಶೀರ್ವಾದ, ದೇವರೇ ಅದನ್ನು ಕಾಪಾಡ್ತಾ ಇರೋದು.
ಹೌದು
ದೇವ್ರ ಅವನೇ ಅನ್ನೋದಕ್ಕೆ ಒಂದು ಇದಲ್ವಾ?
ಹೌದು.
ಹಾಗೆ ನೋಡಿ, ಅದನ್ನು ಇವನೇ ಕಿತ್ಕೊ ನೆಟ್ಟರೆ ಬೇರೆ ಕಡೆ ಈಗ ಒಂದು
ತುಂಬ ಜನಕ್ಕೆ ಎಕರೆಗಟ್ಟಲೆ ಎಲ್ಲ ನೋಡೋಷ್ಟು ಪೇಷನ್ಸ್ ಇಲ್ಲ.
ಸಿರೋದಿಲ್ಲ, ಇರೋದಿಲ್ಲ.
ಎಕರೆಗಟ್ಟಲೆ ಏನು ಮಾಡಬೇಕು ಬಹು ಬೆಳೆ ಪದ್ಧತಿಯಲ್ಲಿ ಅಂತಂದ್ರೆ ಒಂದು ಗುಂಟೆ ನೋಡ್ಬೋದು.
ಹೌದು, ಅದರ ಅನುಭವ ಇಲ್ಲ ಅವ್ರಿಗೆ. ಹೌದು ಹೌದು,
ಈ ಒಂದು ಗುಂಟೆಯಲ್ಲಿ ಏನೇನು ಮಾಡಿದ್ದಾರೆ ಇದನ್ನೇ ಒಂದು ಎಕರೆಗೆ ಮಾಡಿದ್ರೆ ಬಹು ಬೆಳೆ ಪದ್ಧತಿ ಆಯಿತು, ನ್ಯಾಚುರಲ್ ಫಾರ್ಮಿಂಗ್ ಆಯಿತು, ಎಲ್ಲವೂ ಕೂಡ ಅಲ್ಲೇ ಆಯಿತು.
ಹಾಂ, ಹೌದು ಹೌದು.
ನಮಸ್ತೆ ಸ್ನೇಹಿತರೆ, ಈ ಒಂದು ಜಾಗ ಮಂಡ್ಯ ನಗರದಲ್ಲಿ ಒಂದು ಏರಿಯಾ. ಆ ಒಂದು ಏರಿಯಾದಲ್ಲಿ ಈ ಒಂದು ಪುಟ್ಟ ತೋಟ, ಪುಟ್ಟ ತೋಟ ಅಂತಂದ್ರೆ ಒಂದು 30-40 ಇರ್ಬೋದೇನೋ. ಈ ತೋಟನ ಯಾರು ಮೇಂಟೈನ್ ಮಾಡ್ತಿದ್ದಾರೆ ಅಂತ ಇದುವರೆಗೂ ಗೊತ್ತಿರಲಿಲ್ಲ. ನಿನ್ನೆ ಗೊತ್ತಾಯ್ತು ಈ ರಸ್ತೆಗೆ ಬಂದಾಗ ಅದು ಇವರು ಅಂತ. ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ ಸರ್, ಗುಡ್ ಮಾರ್ನಿಂಗ್
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ,
ಸರ್. ನನ್ನ ಹೆಸರು ವೈ ಕೆ ಪುಟ್ಟಸ್ವಾಮಿ ಅಂತ, ನಿವೃತ್ತ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರು. ರಿಟೈರ್ಡ್ ಆಗಿ 13 ವರ್ಷ ಆಗಿದೆ. ನನಗೆ ರಿಟೈರ್ಡ್ ಆದಮೇಲೆ ಏನಾದರೂ ಒಂದು ಪರಿಸರ ಗಿಡ ಬೆಳೆಸಬೇಕು ಅಂದ್ಬಿಟ್ಟು ನನಗೆ ಮನಸ್ಸಾಯಿತು. ನಾನು ಸಾರ್ವಜನಿಕ ಅನುಕೂಲ ಆಗುವಂಥ ಆಯುರ್ವೇದಕ್ಕೆ ಸಂಬಂಧಪಟ್ಟ ಮೆಡಿಸಿನ್ಸ್ಗೆ ಸಂಬಂಧಪಟ್ಟ ಗಿಡಗಳು ಸುಮಾರು ಒಂದು 30-40 ಜಾತಿಯ ಗಿಡ ಮರಗಳನ್ನು ನಾನು ಇಲ್ಲಿ ಬೆಳೆಸಿದ್ದೀನಿ. ಅವುಗಳ ಪರಿಚಯನ ನಿಮಗೆ ಒಂದೊಂದಾಗಿ ನಾನು ತಿಳಿಸ್ಕೊಡ್ತೀನಿ.
ತಿಳಿಸ್ಕೊಡಿ ಸರ್. ಮತ್ತೆ ನಿಮ್ಗೆ ಏನಕ್ಕೆ ನೀವು ರಿಟೈರ್ಡ್ ಆಫೀಸರಾ?
ರಿಟೈರ್ಡ್ ಆಫೀಸರು, ಮೊದಲು ಪೊಲೀಸ್ ಕೆಲಸ.
ಮೊದಲೇನು ಕೆಲಸ ಮಾಡ್ತಿದ್ರಿ?
ಫಸ್ಟು ನಾನು ಕೆಲಸಕ್ಕೆ ಸೇರೋದು ಮೊದಲೇ ವ್ಯವಸಾಯ ಮಾಡ್ತಾಯಿದ್ದೆ.
ವ್ಯವಸಾಯ ಮಾಡ್ತಿದ್ರಿ.
ವ್ಯವಸಾಯ, ಸ್ವಂತ ಜಮೀನು ಇರಲಿಲ್ಲ, ಬೇರೆಯವ್ರ ಜಮೀನುಗಳಲ್ಲಿ ನಾನು ಕೆಲಸಕ್ಕೆಲ್ಲ ಹೋಗಿ ಎಲ್ಲ ಉಳುವುದು, ಬಿತ್ತನೆ ಮಾಡೋದು ಎಲ್ಲ ಕೆಲಸನೂ ಕಲ್ತ್ಕೊಂಡಿದ್ದೆ.
ಹಾಂ ಹಾಂ.
ಈಗ ಗದ್ದೆ ಕೆಲಸದ್ದು ಪ್ರತಿಯೊಂದು ನನಗೆ ವ್ಯವಸಾಯದಲ್ಲಿ ಅನುಭವ.
ಹ್ಞೂ ಹ್ಞೂ
ರೇಷ್ಮೆ ಬೆಳೆಯಿಂದ ಹಿಡಿದು, ರೇಷ್ಮೆ ಚಾಕಣೆಯಿಂದ ಹಿಡಿದು, ಭತ್ತ ಬೆಳೆಯಿಂದ ಹಿಡಿದು ಪ್ರತಿಯೊಂದು ಬೆಳೆಯಲ್ಲೂ ನನಗೆ ಅನುಭವ ತಗೊಂಡಿದ್ದೆ.
ಹ್ಞೂ
ನಂತರ ಕಾಲ ಕ್ರಮೇಣ ನಾನು ಏನು ಓದೋಕ್ಕೆ ಮನೆ ಕಡೆ ಪ್ರಾಬ್ಲಮ್ ಆಯಿತು. ಚುಂಚನಗಿರಿ ಮಠದಲ್ಲಿ ಹೋಗಿ ಡಿಗ್ರಿವರೆಗೂ ಪಾಸ್ ಮಾಡಿದೆ. ಡಿಗ್ರಿ ಪಾಸ್ ಮಾಡ್ಕೊಂಡು ನಂತರ ನನಗೆ ಅನಿವಾರ್ಯ ಕಾರಣದಿಂದ ಪೊಲೀಸ್ ಕೆಲಸಕ್ಕೆ ಎಂಪ್ಲಾಯ್ಮೆಂಟಿಂದ ಇಂಟರ್ವ್ಯೂ ಬರ್ತು.
ಹ್ಞೂ ಹ್ಞೂ ಹ್ಞೂ
ಎಂಪ್ಲಾಯ್ಮೆಂಟ್ ಆಗಿದ್ದರಿಂದ ಅದರಲ್ಲಿ ನನ್ನ ಪರಿಸ್ಥಿತಿ, ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ಪರಿಶೀಲನೆ ಮಾಡಿ ಅದರ ಮೇಲೆ ನನಗೆ ಉದ್ಯೋಗನ ಕೊಟ್ಟರು. ರಿಟೈರ್ಡ್ ಆಗಿ ಈಗ 12 ವರ್ಷ ಆಗಿದೆ.
12 ವರ್ಷ.
12 ವರ್ಷ ಆಗಿದೆ.
ಓಕೆ.
ಈಗ ನಾನು ಇಲ್ಲಿ ಒಂದು ಪುಟ್ಟ ಮನೆ ಕಟ್ಕೊಂಡು ನನ್ನ ಈ ಥರ ಗಾರ್ಡನ್ ಎಲ್ಲನೂ ಬಳಸಿದ್ದೀನಿ.
ಹಾಂ ಹಾಂ. ಮನೆ ಮುಂದೆ ಈ ರೀತಿ. ಓಕೆ.
ಇದು ನನಗೆ ಏನಂದರೆ ಪರಿಸರದ ಮೇಲೆ ಆಸಕ್ತಿ.
ಹಾಂ ಹಾಂ ಹಾಂ.
ಈ ಪರಿಸರ ಬೆಳೆಸೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ಪರಿಸರನೂ ಚೆನ್ನಾಗಿರುತ್ತೆ, ಮತ್ತು ನಮ್ಮ ಮನೆ ನೋಡಲಿಕ್ಕೆ ಒಂದು ಮನಕ್ಕೆ ಆನಂದನೂ ಇರುತ್ತೆ.
ಓಕೆ.
ಯಾಕೆಂದರೆ ನಾವು ನಿವೃತ್ತಿ ಆದಮೇಲೆ ನಮಗೆ ಸಂತೋಷ ಸಿಗಬೇಕು ಅಂದರೆ ಈ ಗಿಡ ಬಳ್ಳಿನಾರು ನೋಡ್ಕೊಂಡ್ರೆ ನಾವು ಮನಸ್ಸಿನಲ್ಲಿ ನೆಮ್ಮದಿ ತಗೊಳ್ಬೋದು.
ಹ್ಞೂ ಹ್ಞೂ.
ಆ ಒಂದು ದೃಷ್ಟಿಯಿಂದ ನಾನು ಇಲ್ಲಿ ಒಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಂಥ 30 ಜಾತಿ ಸಸ್ಯಗಳನ್ನು, ಮರಗಿಡಗಳನ್ನು ಬೆಳೆಸಿದ್ದೀನಿ.
30 ಜಾತಿ ಎಷ್ಟು ಜಾಗದಲ್ಲಿ?
30 ಈ ಒಂದು ಕುಂಟೆ ಜಾಗ, ಅದು ನಮ್ಮ ಸರ್ಕಾರಿ ನೌಕರ ಸಂಘದ ಹಿತದೃಷ್ಟಿಯಿಂದ ಮೀಸಲು ಬಿಟ್ಟಿರುವ ಜಾಗ.
ಒಂದು ಕುಂಟೆ ಜಾಗ. ಹಾಂ ಹಾಂ. ಓಕೆ.
ಈ ಮೀಸಲು ಬಿಟ್ಟಿರುವ ಜಾಗದಲ್ಲಿ ಇಷ್ಟೊಂದು ಮರಗಿಡಗಳನ್ನು ಬೆಳೆಸ್ತೀನಿ.
ಹಾಂ
ನೋಡಿದವರೆಲ್ಲ ಪರವಾಗಿಲ್ಲ ಕಣೆ, ಏನು ಒಳ್ಳೆಯ ಇದೇ ಮಾಡಿದಿರಲ್ಲ ಅಂತ ಆಶ್ಚರ್ಯ ಪಡೋ ರೀತಿಯಲ್ಲಿ ಪ್ರತಿಯೊಬ್ಬರು ಬಂದು ಇಷ್ಟಪಡ್ತಾರೆ.
ಹಾಂ ಹಾಂ. ಅಷ್ಟೊಂದು ಒಂದು ಗುಂಟೆ
ಹಾಂ, ಒಂದು ಕುಂಟೆ, ಸಾಮಾನ್ಯ ಒಂದು ಕುಂಟೆ ಸೈಟ್ ಅಷ್ಟರ ಪಾಠ ಬರಲ್ಲ.
ಸೈಟ್ ಲೆಕ್ಕಾಚಾರದಲ್ಲಿ ಹೇಳಿದ್ರೆ ಒಂದು 30-40ನೂ ಬರಲ್ಲ. ಹಾಂ ಹಾಂ
ಇದರಲ್ಲಿ ಇದು ಅಮೃತ ಬಳ್ಳಿ,
ಹಾಂ ಹಾಂ.
ಇದೇ ಅಮೃತ ಬಳ್ಳಿ.
ಅಮೃತ ಬಳ್ಳಿ.
ಇದು ಬೆಳಗಿನ ದೇವು ಖಾಲಿ ಹೊಟ್ಟೆಲಿ ಎಲ್ಲ ಹುಡುಕ ಬರ್ತಾರೆ.
ಹೌದು ಹೌದೌದು.
ಯಾರ ಮನೆ ತಾವು ಸಡನ್ನಾಗಿ ಸಿಗಲ್ಲ ಇವೆಲ್ಲ, ನಮ್ಮ ಮನೆ ತಾವು ಇವೆಲ್ಲ ಸಿಗಬೇಕಾದ್ರೆ ಬೆಳಿಗ್ಗೆ ಬೆಳಿಗ್ಗೆನೆ ಅದು ಒಂದೆಲೆ ತಿನ್ನಬೇಕು.
ಹ್ಞೂ ಹ್ಞೂ. ಬೆಳಗ್ಗೆ ತಿಂದ್ರೆ ಒಳ್ಳೇದು. ನೀವು ತಿಂತೀರಾ?
ನಾವು ಬೆಳಿಗ್ಗೆ ನಾವು ತಿಂತೀವಿ. ನಾವು ಬೆಳಗ್ಗೆ ಆಯ್ತಲೇ ಒಂದು ಕರಿಬೇವಿನ ಎಲೆ, ಒಂದು ಅಮೃತ ಬಳ್ಳಿ ಎಲೆ, ಒಂದು ವೀಳ್ಯದೆಲೆ, ಮತ್ತು ಇದು ತುಳಸಿ ಎಲೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಇದು ಒಳ್ಳೆ ಖಾರವಾಗಿ ಕೆಮ್ಮಲ್ಗೆ ಇವೆಲ್ಲ ಆಯುರ್ವೇದಿಕ್ಕು.
ಹ್ಞೂ ಹ್ಞೂ. ಹೌದು,
ತುಳಸಿ ಎಲೆ ಇವೆಲ್ಲನೂ ಸ್ವಲ್ಪ ಸ್ವಲ್ಪನ ತಿಂತಾ ಇರ್ತೀನಿ.
ಜಗಿತಾ ಇರ್ತೀರಾ,
ರಸ ಕುಡಿದ್ರೆ ಕೆಮ್ಮು ಕಫ ಎಲ್ಲ ಕಿತ್ತಾಗುತ್ತೆ.
ಒಳ್ಳೇದು.
ಹೆಲ್ತ್ಗೆ ಇದೇ ಮೆಡಿಸನು, ಆಯುರ್ವೇದಿಕ್ ಮೆಡಿಸನ್ ಇದ್ದಂಗೆ.
ಕರೆಕ್ಟು.
ಇದ್ರ ಜೊತೆಗೆ ಲಕ್ಕಿ ಪತ್ರೆ ಗಿಡ, ಇದು ಪೂಜೆಗೆ ಸಂಬಂಧಪಟ್ಟದ್ದು, ಶಿವನಿಗೆ ಇಷ್ಟ ಲಕ್ಕಿ ಪತ್ರೆ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ದಾಳಿಂಬೆ, ಎಲ್ಲೋ ಕಾಯಿ ಇರಬೇಕು ತಡೀರಿ, ತೋರಿಸ್ತೀನಿ ಕಾಯಿ. ಇದೇ ಕಿತ್ಬಿಟ್ಟಿದ್ದಾರೆ.
ದಾಳಿಂಬೆ ಇದಕ್ಕೇನಾದ್ರು ಕೆಮಿಕಲ್ ಹಾಕ್ತಾ ಇದ್ದೀರಾ?
ಏನು ಯಾವುದು ಕೆಮಿಕಲ್ ಇಲ್ಲ, ಎಲ್ಲ ಆಯುರ್ವೇದಿಕ್.
ಚೆನ್ನಾಗಿ ಬರ್ತಾಯ್ತಾ?
ಇದೆಲ್ಲ ಅದಾಗದೇ ಬೆಳೀತಾ ಇರ್ತದೆ. ಮಳೆಗಾಲ ಬಂದ್ಬಿಡ್ತು ಅಂದರೆ ಯಾವ ಕೆಮಿಕಲ್ಲು ಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ.
ದಾಳಿಂಬೆ, ಅದು ಕಿತ್ತಳೆ, ಕಿತ್ತಳೆ ಮರ ಅದು.
ಕಿತ್ತಳೆ. ಬನ್ನಿ ಒಳಗಡೆ ಹೋಗ್ಬಿಡೋಣ. ನಿಮ್ಮ ಗೇಟ್ ಇದು,
ನಮ್ಮದು ಮಿನಿ ಗೇಟು, ಯಾರೂ ಸಡನ್ನಾಗಿ ಹೋಗೋಂಗಿಲ್ಲ.
ಒಳಗಡೆ ಹೋಗಂಗಿಲ್ಲ. ಅಲ್ಲ, ಹೋಗೋದಿಲ್ವಾ ನಿಮ್ಮ ಪರ್ಮಿಷನ್ ಇಲ್ಲದೆ?
ಹೋಗ್ತಾರೆ ಹಂಗೂ ನೆನ್ನೆಲ್ಲ ಬಂದೆಲ್ಲ ತುಳ್ಕೊಂಡು ಹೋಗಿದ್ದಾರೆ ನೋಡಿ.
ಏನಕ್ಕೆ ಬರ್ತಾರೆ?
ಎಲ್ಲ ಸೊಪ್ಪು ಗಿಪ್ಪು ಎಲ್ಲ ಕಿತ್ಕೊ ಹೋಗ್ಲಿಕ್ಕೆ ನೋಡಿ. ಮಾವಿನ ಮರ ಈ ಹಬ್ಬದಲ್ಲಿ ಯಾವ ಥರ ಆಗಿದೆ ನೋಡಿ, ಎಲ್ಲ ಅವರೇ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮಾವಿನ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ಅವರೇ ಎಲ್ಲ ಕಿತ್ಕೊಂಡು ಏನು ದೇವ್ರ ಪೂಜೆ ಮಾಡೋದು.
ಓ, ಮಾವನ್ ಸೊಪ್ಪು ಕಿತ್ತಿರೋದ ಬಂದು. ನೀವೇನು ಅಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. ಹಾಂ ಹಾಂ ಹಾಂ.
ಈಗ ಈಗ ಅಲ್ಲೋಗಿ ದುಡ್ಡು ಕೊಟ್ಟು ತರಬೇಕಲ್ಲ, ಇಲ್ಲಿ ಕೆಲವರು ಪರಿಚಯ ಇರ್ತಾರಲ್ಲ, ನಮಗೆ ಜಾಸ್ತಿ ಪರಿಚಯ ಆಗ್ಬಿಟ್ಟಿದಾರಲ್ಲ, ಆಗ ನಾವು ಬಂದಾಗ ಇಲ್ಲ ಅನ್ನೋಕ್ಕಾಗಲ್ಲ.
ಹೌದು. ಹೌದು.
ಅವ್ರ ಮನೆ ಹತ್ರ ಬಂದಾಗ ನಾವು ಹಾಗೆ ಕಳಿಸ್ಬಾರ್ದಂತೆ, ಇಲ್ಲ ಅಂತ ಹೇಳ್ಬಾರ್ದು, ಏನಾದ್ರು ಕೊಟ್ಟು ಕಳಿಸ್ಬೇಕು ಅಂತ ಒಂದು ನಮ್ಮ ಸಂಪ್ರದಾಯದಲ್ಲಿದೆ.
ಹ್ಞೂ. ಓಕೆ.
ಮನೆ ಬಾಗಿಲಿಗೆ ಬಂದವ್ರಿಗೆ ಅವ್ರು ಏನು ಅಪೇಕ್ಷೆ ಪಟ್ಟು ಬಂದಂಥ ವಸ್ತು ಬೇಕು ಅಂದಾಗ ನಾವು ಇಲ್ಲ ಅಂತ ಹೇಳ್ಬಾರ್ದು ಅಂತ ಅದೊಂದು ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿರೋದು.
ಹಾಂ ಹಾಂ. ಹೌದು, ಕರೆಕ್ಟು. ಹೌದು.
ಆಗೇನು ಮಾಡ್ತೀವಿ, ಯಾವುದನ್ನು ನಾವು ಇಲ್ಲ ಅಂತ ಹೇಳಲ್ಲ.
ಹಾಂ ಹಾಂ ಹಾಂ.
ನೋಡ್ರಪ್ಪ ಕಿತ್ಕೊಳ್ಳಿ ಅಂತ ನಾವೇ ಕಿತ್ಕೊಡ್ತೀವಿ, ಇಲ್ಲ ಅವರು ಅವ್ರಿಗೆ ಬೇಕಾದಷ್ಟು ಅವರೇ ಕಿತ್ಕೊ ಹೋಗ್ತಾರೆ.
ಹಾಂ ಹಾಂ.
ಈಗ ನೋಡಿ ಇಲ್ಲಿ ಬದನೆ ಗಿಡ ಬೆಳೆಸಿದ್ದೀನಿ.
ಹ್ಞೂ.
ಈಗ ಅಲ್ಲಿ ಇದು ಮೊಗ್ಗಾಗಿ ಈಚು ಕಾಯಿ ಬಿಡ್ತಾ ಇದೆ.
ಹಾಂ ಹಾಂ.
ಎಲ್ಲ ಇವಾಗ ಇದು ಈಗ ಫ್ರೆಶ್ ಆಗಿ ನೆಟ್ಟಿದ್ದೀನಿ.
ಹೌದು.
ಒಂದು
ಬೀಜ ಎಲ್ಲ ಎಲ್ಲಿಂದ ತಂದ್ರಿ?
ಇದು ಸಸಿಗಳು
ಸಸಿನೇ ತಂದ್ರಾ?
ಸಿಗ್ತವೆ.
ಹಾಂ, ಎಲ್ಲಿಂದ ತಂದ್ರಿ?
ಎಲ್ಲಿ ಇದು ನರ್ಸರಿಯಲ್ಲಿ ಮಾಡಿರ್ತಾರಲ್ಲ, ಅಲ್ಲಿ ಟೊಮೊಟೊ ಸಿಗುತ್ತೆ, ಬದನೆಕಾಯಿ ಗಿಡ ಸಿಗುತ್ತೆ, ಮೆಣಸಿನಕಾಯಿ ಗಿಡ ಸಿಗುತ್ತೆ.
ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ
ಇವೆಲ್ಲ ನರ್ಸರಿನಲ್ಲಿ ದುಡ್ಡು ಕೊಟ್ಟು ತರ್ತೀವಿ.
ಹಾಂ ಹಾಂ.
ಬೀಜಗಳು ಸೀಡ್ಸು ಸಿಗುತ್ತೆ.
ಹೌದು.
ಧನಿಯಾ, ಮೆಂತ್ಯ, ಸಬ್ಸಿಗೆ, ಪಾಲಕ್ಕು.
ಹಾಂ.
ಇದು ಪಾಲಕ್ಕು, ಇದು ಪಾಲಕ್ಕು, ಇದು ಮರಗೆಣಸು, ಇದು ಮಾಮೂಲಿ ಗೆಣಸು, ಇದು ಗೆಣಸಿನ ಗಿಡ.
ಹೌದು. ಸಿಹಿಗೆಣಸು. ಹೌದು.
ನಿನ್ನೆ ಅಗದಿ ಒಂದು ಮೂರು ಹಾಕಿ ಕಿತ್ತಿದ್ದೀನಿ. ಅದು ಇಲ್ಲಿದೆ ಅಲ್ಲ, ಇದು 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 ಮರಗೆಣಸು.
ಹಾಂ ಹಾಂ, ಮರಗೆಣಸು. ಕಾಯಿ ಸೀತಾ, ಇದು ದಾಳಿಂಬೆ.
ಹಾಂ ಹಾಂ, ಇದೇನೆ ಇದು ನೋಡಿ ದಾಳಿಂಬೆ, ದಾಳಿಂಬೆ ಕಾಯಿಗಳು ಗಿಡದಲ್ಲಿ ಎಲ್ಲ ಮನೆ ತವೆ.
ಹಾಂ ಹಾಂ. ಹೌದು.
ದಾಳಿಂಬೆ ಸಿಗುತ್ತೆ, ಸೀಬೆ ಸಿಗುತ್ತೆ, ಸೀತಾಫಲ ಸಿಗುತ್ತೆ, ಪರಂಗಿ ಹಣ್ಣು ಸಿಗುತ್ತೆ.
ಹಾಂ, ಸೀತಾಫಲ ಸಿಗುತ್ತೆ. ಇನ್ನೇನು?
ಇದು ಕಿತ್ತಳೆ.
ಇದು ಕಿತ್ತಳೆನೂ ಸಿಗುತ್ತೆ.
ಹ್ಞೂ, ಆಮೇಲೆ ಈಗ ಪರಂಗಿ ಹಣ್ಣು ಸಿಗುತ್ತೆ.
ಹಾಂ ಹಾಂ ಹಾಂ.
ಈಗ ನಮ್ಮ ಮನೆಗೆ ದೇವ್ರಿಗೆ ಒಂದು 5 ಥರ ಹಣ್ಣು ಬೇಕು ಅಂದರೆ ಈಗ ನಮ್ಮ ಮನೆ ಇವತ್ತಿನ ಪೂಜೆಗೆ ಸೀತಾಫಲ ಮಡಗಿದ್ದೀವಿ, ದಾಳಿಂಬೆ ಮಡಗಿದ್ದೀವಿ, ಸೀಬೆ ಹಣ್ಣು ಮಡಗಿದ್ದೀವಿ, ಪರಂಗಿ ಹಣ್ಣು ಹಾಂ, ಇದು ಕಾಕಡ ಹೂವು, ಕಾಕಡ.
ಹೌದು, ಸಿಗುತ್ತೆ. ಹ್ಞೂ. ಹೌದು. ಥರ ಥರದ ಹೂವುಗಳು ಇವೆ. ಕಾಕಡ.
ಇವು ಎಲ್ಲ ಮುಗ್ಗು ಎಲ್ಲ ಬಿಡ್ತದೆ. ಇವೆಲ್ಲನೂ ಕಿತ್ಕೊಂಡು ಆರಾಮ ಮಾಡ್ಕೊತಾರೆ ಮನೇಲಿ.
ಓಕೆ.
ಇದು ಕಾಕಡ ಎಲ್ಲ ಈಗ ಪ್ರತಿಯೊಂದು ಈಗ ನಾವು ಒಂದು 4-5 ಥರ ಹಣ್ಣು ಪೂಜೆಗೆ ಮನೆ ತವೇ ಸಿಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ನಾವೇ ಸ್ವತಃ ಬೆಳೆದು ಪೂಜೆ ಮಾಡ್ತಾ ಇದ್ದೀವಲ್ಲ.
ಡೈಲಿ ಮೆಣಸಿಕಾಯಿ ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಇಲ್ಲಿಗೆ ಬಂದ್ಬಿಡೋದು.
ಹಾಂ,
ಅಲ್ಲ, ಯಾರು ಬರಲ್ವ ಅಂತ ಈ ಮೆಣಸಿಕಾಯಿ ಕೊತ್ತಂಬರಿ ಸೊಪ್ಪು ಕಿತ್ಕೊಳ್ಳೋಕ್ಕೆ?
ಇಲ್ಲ ಕಿತ್ಕೊಂಡು ಬರ್ತಾರೆ. ಅಯ್ಯೋ ನಾವು ಕಾಯಕ್ಕಾಗೋದಿಲ್ಲ. ಅವರು ಬಂದಾಗ ಕಿತ್ಕೋದಷ್ಟು ಅವರು ಕಿತ್ಕೊಳ್ಳಿ ಬಿಡಿ, ನಮಗೂ ಸಿಕ್ಕ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ಉದ್ದ ಇದೆ ಕಾಯಿ.
ಹಾಂ ಹಾಂ ಹಾಂ. ಹೌದು
ಇದು ಒಳ್ಳೆ ಇದ್ರ ಒಂದು 5 ಇಂಚ್ 6 ಇಂಚ್ ಕಾಯಿ ಬರುತ್ತೆ ಇದು.
ಹೌದು.
ಇಷ್ಟಿಷ್ಟು ಉದ್ದ ಕಾಯಿಗಳು, ಮೆಣಸಿನ್ಕಾಯಿ ಎಲ್ಲ ಕಾಯಿ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಈ ಟೊಮೊಟೊ, ಆಲೆ ಟೊಮೊಟೊ ಬಿಟ್ಟಿದೆ.
ಹಾಂ ಹಾಂ.
ಇದು ಅಲಸಂದಿ, ಅಲಸಂದೆ ತರಗುಣಿ ಕಾಯಿಗಳು.
ಅಲಸಂದೆ ತರ್ಗುಣಿ. ಹೌದು ಹೌದು ಹೌದು.
ಸ್ವತಃ ನಾವೇ ನೋಡಿ.
ಅಲ್ಲ, ಇದಕ್ಕೇನಾದರೂ ಹುಳ ಅವು ಇವು?
ಏನಾದ್ರು ಇದಕ್ಕೆ ಬೇಕಂದರೆ ಈ DDT ಮತ್ತು ಬೂದಿ, ಒಲೆ ಬೂದಿ ಬರುತ್ತಲ್ಲ, ಅದಕ್ಕೆ DDT mix ಮಾಡ್ಕೊಂಡು ಎರ್ಚ್ಬಿಟ್ರೆ, DDT ಅದು ಬೂದಿಯಲ್ಲಿ ಮಿಕ್ಸ್ ಮಾಡಿ ಎರ್ಚ್ಬಿಟ್ರೆ ಅದೇ ಸಾಕು.
ಹಾಂ ಹಾಂ ಹಾಂ. DDT ಹಾಕ್ತೀರಾ?
ಇನ್ನೇನು ಕೆಮಿಕಲ್ಸ್ ಏನು ಯಾವ ಮೆಡಿಸನ್ನು ಬಂದ್ಬಿಡ್ತವೆ, ಇದೇನು ಬರೋಕ್ಕಿಲ್ಲ.
ಓಕೆ. ಕಂಟ್ರೋಲ್ ಬಂದ್ಬಿಡ್ತವೆ ಹುಳಗಳು.
ನೆಲಗಡಲೆ, ನೆಲಗಡಲೆ ಕಾಯಿ
ಹಾಂ ಹಾಂ.
ಓಕೆ.
ನೋಡಿದಿರಲ್ಲ, ಇದು ನೆಲಗಡಲೆ ಕಾಯಿ ಎಲ್ಲ ಬೀಳ್ಬಿಟ್ಟು ಹೂ ಬಿಟ್ಟು ಹಾಗೆ ಕಾಯಿ ಬಿಡ್ತಾ ಇದೆ.
ಹ್ಞೂ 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 ಹೌದು ಹೌದು.
ಏಕ ನೋಡಿ ಎಲ್ಲ ಥರದ ಗಿಡನೂ ಇರಬೇಕು ಅನ್ನೋ ಒಂದು ಆಸೆ.
ಹ್ಞೂ
ನೆಲಗಡಲೆ, ಗಣಕೆ ಸೊಪ್ಪು ಇದಾಯಿತು, ಪರಂಗಿ ಗಿಡ ಆಯಿತು, ತೊಗರಿ ಗಿಡ,
ಹಾಂ ಓಕೆ. ನುಗ್ಗೆ.
ಅಲಸಂದೆ ಗಿಡ, ತೊಗರಿ ಗಿಡ.
ಹ್ಞೂ.
ನೋಡಿ ಸೀತಾಫಲ ಮಾತ್ರ.
ಯಪ್ಪ, ಏನ್ ಸಾರ್ ಹಿಂಗ್ ಕಚ್ಚಿದೆ ಒಳಗಡೆ?
ಹ್ಞೂ ಹ್ಞೂ
ಅಲ್ಲ, ಆಚೆ ಕಿತ್ಕೊಬಿಟ್ಟವ್ರೆ, ಆಚೆನೂ ಇಷ್ಟ ಇತ್ತೇನೋ, ಆಚೆ ಕಿತ್ಕೊಬಿಟ್ಟವ್ರೆ, ಒಳಗಡೆ ಕಿತ್ಕೊಳಕ್ಕಾಗಿಲ್ಲ.
ಹ್ಞೂ ಆಚೆ ಆಚೆ ಒಳಗಡೆ ಕಿತ್ಕೊಳ್ಳೋಕ್ಕಾಗಿಲ್ಲ, ಒಳಗಡೆ ಏನಿದ್ರು ನಾವೇ ಬರಬೇಕು.
ಓಕೆ.
ಹಂಗೂ ಕೆಲವರು ಬರ್ತಾರೆ, ನಾವಿಲ್ಲೇ ಇರೋದು ಅರ್ಥ ಐತೆ ನೋಡಿ ಬಂದು ಇವೆಲ್ಲ ಇನ್ನೂ ಕಲರ್ ಬರಬೇಕು.
ಮತ್ತಿದು ಫೆನ್ಸಿಂಗ್ ಇದೆಯಲ್ಲ ನಿಮ್ದು, ಲೈವ್ ಫೆನ್ಸಿಂಗು ಸಖತ್ತಾಗಿದೆ.
ಹಾಂ ಹ್ಞೂ
ಲೈವ್ ಫೆನ್ಸಿಂಗ್ಗೆ ತುಂಬಾ ಬೆಸ್ಟ್ ಗಿಡ ಇದು
ಹೌದು ಹೌದು. ಇದು ಎಲ್ಲ ಇದು ದಾಸವಾಳ ಪೂಜೆಗೆ.
ದಾಸವಾಳ.
ಅಲ್ಲಿ ಕಿತ್ಕೋಗಿದೆ, ಇಲ್ಲಿ ಏನಾರು ಮಿಕ್ಕಿದ್ರೆ ಇವು ನಾವು ಇದಾಕಿ ಕೇಳ್ತೀವಿ. ಇದು ಇದ್ರ ಜೊತೆಗೆ ಕುಂಬಳ ಗಿಡ, ಇದು ಕುಂಬಳಕಾಯಿ.
ಹ್ಮ್ ಹ್ಮ್ ಓಕೆ.
ಇದನ್ನು ಈಗ ಬೇಲಿ ಮೇಲೆ ಹಬ್ಬಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ.
ಹಾ ಹೌದು ಹೌದು.
ಇದು ಇದು ಶ್ರೀಗಂಧ, ಶ್ರೀಗಂಧದ ಮರ.
ಶ್ರೀಗಂಧ, ಶ್ರೀಗಂಧನ ನೆಟ್ಟಿದ್ದೀರಾ?
ಇದು ಇಲ್ಲೊಂದು ಅಲ್ಲೊಂದು ಅದೇ ಬಿಟ್ಟಿರೋದು, ಇದನ್ನು ನಾವು ನೆಟ್ಟಿಲ್ಲ.
ಈಗ ನೀವು ಪೊಲೀಸ್ ಇಲಾಖೆಯಲ್ಲಿದ್ದವರು, ಶ್ರೀಗಂಧ ಕಳ್ತನ ಆಗುತ್ತೆ, ಪ್ಲಸ್ ಶ್ರೀಗಂಧಕ್ಕೆ ಒಳ್ಳೆ ಬೆಲೆ ಸಿಗುತ್ತೆ ಆಮೇಲೆ.
ಹೌದು, ಕಳ್ತನ ಆಗುತ್ತೆ. ಇದು ನಾವು ಸರ್ಕಾರದ ಲೆವೆಲಲ್ಲಿ ಇದು ಮಾಡಿ ನೆಟ್ಟರೆ ಒಂದು ಮರಕ್ಕೆ ಇಷ್ಟು ಅಂತ ಸರ್ಕಾರ ಇದರಿಂದ ದುಡ್ಡು ಕೊಡುತ್ತೆ.
ಹ್ಮ್.
ಅದನ್ನು ಸೇಫಾಗಿ ನೋಡ್ಕೋಬೇಕು, ಅದು ಕಳ್ತನ ಆಗದಂಗೆ. ಅದು ಅವರೇ ಬಂದು ಕಟ್ ಮಾಡ್ಕೊ ಹೋಗ್ತಾರೆ.
ಎಷ್ಟು ವರ್ಷಕ್ಕೆ?
ಅದು ಅದು ಅವ್ರಿಗೆ ಒಂದು ಏಜ್ ಫಿಕ್ಸ್ ಮಾಡಿರ್ತಾರೆ ಅದಕ್ಕೆ.
ಎಷ್ಟು ಏಜ್ ಆಗ್ಬೇಕು ಅದಕ್ಕೆ?
ಅದಕ್ಕೆ ಒಂದು 10-15 ವರ್ಷ ಆಗಬೇಕು. ಅದು ತೇಗ ಒಳ್ಳೆ ದಪ್ಪಕ್ಕೆ ಬೆಳೆದು ಒಳಗಡೆ ಕಪ್ಪುಗೆ ಕಲರ್ ಬರುತ್ತಲ್ಲ, ಅದು ಸ್ಮೆಲ್ ಬರ್ತದೆ, ಸುವಾಸನೆ ಬರ್ತದೆ, ಅದು ಉಪಯೋಗ ಬರ್ತದೆ.
ಹಾಂ ಹಾಂ ಹಾಂ
ಇದು ಎಳಸು, ಇದನ್ನು ಯಾರೂ ಕಡಿಯಲ್ಲ.
ಹಾಂ ಹೌದು.
ಇದು ದಪ್ಪ ಆಗಿದಾಗ ಕಡಿದ್ಬಿಡ್ತಾರೆ. ಅದನ್ನು ನಾವು ಅವಕ್ಕೆ ಇದೆಲ್ಲ ನಂಬರ್ ಹಾಕಿ ಇದು ಮಾಡಿ ಹೋಗಿರ್ತಾರೆ. ಒಂದು ಮರಕ್ಕೆ ಇಷ್ಟು ಅಂತ, ನಮಗೆ ವರ್ಷಕ್ಕೆ ಇಷ್ಟು ಅಂತ ಬೆಳೆಸೋರಿಗೆ ದುಡ್ಡು ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ನಾವು ಅದೇನು ಮಾಡ್ಕೊಳಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ಈಗ ಅವರಾಗಿದ್ದು ಯಾರ ಕಡ್ಕೋದ್ರು ಇದು ಲೆಕ್ಕಕ್ಕೆ ಬರಲ್ಲ.
ಹೌದು
ನಮಗೆ ಸರ್ಕಾರ ಲೆವೆಲಲ್ಲಿ ನೋಂದಣಿ ಮಾಡಿಸಿರ್ತೀವಲ್ಲ, ಆ ಮರ ಕಡ್ದಾಗ ನಮಗೆ ಜವಾಬ್ದಾರಿ ಇರ್ತದೆ ಅದ್ರ ಮೇಲೆ.
ಹೌದು.
ಈ ಥರ
ಹಾಂ ಹಾಂ.
ಇದು ಬೆಟ್ಟದ ನೆಲ್ಲಿಕಾಯಿ, ಈ ಶ್ರೀಗಂಧ, ಇದು ಮಾವಿನ ಮರ.
ಶ್ರೀಗಂಧ ಇಲ್ಲಿ ಅಲ್ಲ ಅಲ್ಲ, ಇಲ್ಲಿ ಕೆಲಸ ಮಾಡೋರು ಯಾರು?
ಹಾಂ, ಮಾವಿನ ಮರ. ಮತ್ತು ಇದೊಂದು ಈಗ ಮತ್ತೆ ಮಾವಿನ ಮರ ಸೊಸೆ ಇನ್ನೊಂದು ಏಳ್ಸಿ.
ಇವೆಲ್ಲ ಬೀಜದ ಗಿಡನೇ?
ಇದೆಲ್ಲ ಬೀಜ ವಾಟೆ ತಿಂದು ಹಾಕಿರೋ ಕಸಿ ಇಲ್ಲ.
ಇಲ್ಲಿ ಯಾವುದು ಕಸಿ ಗಿಡ ಹಾಕಿಲ್ಲ ನೀವು?
ಇದು ಕಸಿ ಹಣ್ಣೇನೆ, ನಾವು ತಿಂದಿರ್ತೀವಲ್ಲ ಹಣ್ಣು, ಅದು ವಾಟೆ.
ಹಾ ಅದೇನೆ, ಆದ್ರೆ ಬೀಜ ಹಾಕಿದಿರ ಅಂದ್ರೆ ಬೀಜದ ಗಿಡ ಇದು.
ಹ್ಞೂ, ಇದು ಬೀಜದಿಂದ ಹುಟ್ಟಿರೋದು.
ಹೌದು.
ಇದು ತಿಂದು ಹಾಕಿ ಇದರಿಂದ ಹುಟ್ಟಿರೋದು.
ಅಲ್ಲ, ಈಗ ಈ ಕೆಲಸ ಎಲ್ಲ ಯಾರು ಮಾಡ್ತಾರೆ ಅಂತ ಈ ತರ ಉಳುಮೆ ಉಳುಮೆ ಉಳುಮೆ.
ಇದೆಲ್ಲ ನಾನೇ ಮಾಡ್ತೀನಿ. ಇದೆಲ್ಲ ನಾನೇ ಬೆಳಿಗ್ಗೆ ಗುದ್ಲಿ ಗುದ್ಲಿ ಎಲ್ಲ ಮಡಗಿದ್ದೀನಿ ಆಯುಧಗಳು, ಗುದ್ಲಿ, ಬಾಡ್ಲಿ, ಕುಡುಗೋಲು ಎಲ್ಲ ವೆಪನ್ಸು ಇಟ್ಕೊಂಡಿದ್ದೀನಿ.
ಹಾ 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 ಹಾ
ಬೆಳಿಗ್ಗೆ ಎದ್ದ ತಕ್ಷಣ ನಾನೇ ಹಾಕಿದೆ ನೋಡಿ. ಈಗ ಈಗಲೇ ಮತ್ತೆ ಬಿನ್ನಿಸ್ ಹಾಕ್ತೀನಿ. ಈಗ ಅಳತೆ ಮಾಡಿದ್ದೀನಿ, ಇದೆಲ್ಲ ಅಳತೆ ಮಾಡಿದ್ದೀನಲ್ಲ, ಇದು ಹಳೆ ಗಿಡ ಮುಗೀತು ಬಿನ್ನಿಸ್ಸು.
ಹಾ ಬೀನಿಸ್ ಮುಗೀತಾ?
ಹಾಂ ನೋಡಿ, ಇದು ಫೈನಲ್ ಇದಾಗೋಗಿದೆ.
ಸಿಕ್ತಾ ಕಾಯಿ ಚೆನ್ನಾಗಿ?
ಈ ನಿನ್ನೆ ಕಿತ್ತಿದ್ದೆ ಒಂದಿಷ್ಟು, ಸಾರು ಕಿತ್ಕೊಟ್ಟಿದ್ದೀನಿ.
ಹಾ ಹಾ ಹಾ
ಇನ್ನು ಇದು ಇನ್ನು ಇದು ಮುಗಿದ ತಕ್ಷಣ ಇನ್ನು ನೆಕ್ಸ್ಟ್ ಇಲ್ಲ ಹಾಕ್ತೀನಿ, ಇದು ಮತ್ತೆ ಕಮೆನ್ಸ್ ಆಗುತ್ತೆ.
ಹ್ಮ್ ಹಾ ಹಾ
ಇದ್ರ ಜೊತೆ ಇದು ಬೆಂಡೆ, ಬೆಂಡೆಕಾಯಿನೂ ಮೊನ್ನೆ ಎಲ್ಲ ಒಂದಷ್ಟು ಕಿತ್ಕೊಟ್ಟಿದೆ.
ಬೆಂಡೆ.
ಇನ್ನೂ ಮಧ್ಯ ಮಧ್ಯೆ ಈಗ ಮತ್ತೆ ಮತ್ತೆ ಬಿಡ್ತಾ ಇರ್ತದೆ. ಇದು ಬೆಂಡೆ.
ಓಕೆ.
ಅದು ಟೊಮೊಟೊ, ಟೊಮೊಟೊ ಎಲ್ಲ ಕಾಯಾಗಿದೆ, ಏನೋ ಹುಳ ಅದಕ್ಕೆ ರೋಗ ಹೊಡಿತಾ ಇದೆ ಹುಳ.
ಹಾಂ ಹಾಂ. ಹ್ಞೂ.
ಏನೋ ಮೆಡಿಸನ್ ಮಾಡಿಲ್ವಲ್ಲ, ಎಲ್ಲ ಅವರೆಲ್ಲ ಮೆಡಿಸನ್ ಮಾಡ್ತಾರೆ, ನಾವು ಯಾವ ಮೆಡಿಸನ್ನು ಇಲ್ವಲ್ಲ, ಯಾವ ಮೆಡಿಸನ್ ಆರ್ಗಾನಿಕ್ಕು.
ನೀವು ಯಾವುದು ಮೆಡಿಸಿನ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್ಕು.
ಎಲ್ಲ ತೊಗರಿ ಗಿಡಗಳು.
ತೊಗರಿ.
ಇದೆಲ್ಲ ತೊಗರಿ ಗಿಡ. ಇದು ಅವು ಶಾಶ್ವತವಾಗಿ ಒಂದು 6 ತಿಂಗಳು.
ಈಗ ನಿಮ್ಮ ಮನೆಗೆ ಏನೇನು ತರಕಾರಿ ಇಲ್ಲಿಂದ ಸಿಗುತ್ತೆ?
ನನಗೆ ಟೊಮೊಟೊ ಸಿಗುತ್ತೆ, ಮೆಣಸಿನ್ಕಾಯಿ ಸಿಗುತ್ತೆ, ತಗಣಿಕಾಯಿ ಸಿಗುತ್ತೆ, ಬಿನ್ನಿಸ್ ಸಿಗುತ್ತೆ, ಪಾಲಕ್ ಸೊಪ್ಪು ಸಿಗುತ್ತೆ.
ಟೊಮೊಟೊ. ಹ್ಞೂ ಹ್ಞೂ ಹ್ಞೂ. ಹಾಂ
ಇದು ಪಾಲಕ್ಕು, ಇದು ಪಾಲಕ್ ಸೊಪ್ಪು.
ಹಾಂ ಹಾಂ.
ಇದು ಎಲ್ಲ ಆಯುರ್ವೇದಿಕ್. ಇವೆಲ್ಲ ಪಾಲಕ್ಕು, ಪಾಲಕ್ಕು, ಇದು ಸಬ್ಸಿಗೆ ಮತ್ತು ಇದು ಮೆಂತ್ಯ, ಮೆಂತ್ಯ ಸಬ್ಸಿಗೆ.
ಹೌದು. ಸಬ್ಸಿಗೆ, ಮೆಂತ್ಯ. ಹಾಂ.
ಇದು ಸಾಸಿವೆ ಗಿಡ, ಸಾಸಿವೆ, ಸಾಸಿವೆ.
ಹ್ಞೂ. ಸಾಸಿವೆ ಗಿಡನ ಹಂಗಿರುತ್ತಾ? ಏ ಇಲ್ಲ, ಉದ್ದ ಬೆಳೀತದೆ.
ಅದು ಸಾಸಿವೆ, ಅದು ಉದ್ದ ಬೆಳೀತದೆ.
ಹೌದು.
ಅದು ಹೂವು ಇದು ಬಿಡ್ತದೆ. ಇದು ಧನಿಯಾ ನಮ್ಮ ಮನೆ ಹತ್ರನೇ ಸಿಗುತ್ತೆ ನನಗೆ ಡೈಲಿ.
ಹಾಂ ಹೌದು.
ಇವೆಲ್ಲರೂ ನಾವು ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಇಲ್ಲೇ ಫ್ರೆಶ್ಶಾಗಿ ಕಿತ್ಕೊಂಡು ಕೊಡ್ತೀನಿ, ಸಬ್ಸಿಗೆ ಸೊಪ್ಪು ಕಿತ್ಕೊಂಡು ಕೊಡ್ತೀನಿ, ಪಾಲಕ್ ಸೊಪ್ಪು ಕಿತ್ಕೊಂಡು ಕೊಡ್ತೀನಿ, ಮೆಂತ್ಯ ಸೊಪ್ಪು ಕಿತ್ಕೊಂಡು ಕೊಡ್ತೀನಿ.
ಹಾಂ ಹಾಂ.
ತರಕಾರಿ ಐಟಮ್ಸ್ಗಳಲ್ಲಿ ಇಷ್ಟು ಎಲ್ಲ ತರಕಾರಿ ಸೊಪ್ಪು ಇದೆಲ್ಲ.
ಹಾಂ ಹಾಂ.
ಅದು ನೋಡಿ ಕುಂಬಳ ಗಿಡ ಮರ್ಕಬ್ಬಿಸ್ತಾ ಇರೋದು ಅದು.
ಕುಂಬಳ ಗಿಡ.
ಇದು ಕುಂಬಳ ಗಿಡ, ಅದು ಕುಂಬಳ ಗಿಡ ಮತ್ತು ಚಪ್ಪರದವ್ರೆ, ಇದು ಚಪ್ಪರದವ್ರೆ ಗಿಡ.
ಎಷ್ಟು ವರ್ಷದಿಂದ ನೀವು ಕೆಮಿಕಲ್ ಹಾಕ್ತಾನೆ ಇಲ್ವಾ ಸ್ಟಾರ್ಟಿಂಗಿಂದನೂ?
ಏನಿಲ್ಲ, ದನದ ಕೊಟ್ಟಿಗೆ ಗೊಬ್ಬರ ನೋಡಿ, ಅಲ್ಲಿ ಮೂಟೆ ತುಂಬ ಮಡಗಿದ್ದೀವಿ ನೋಡಿ, ಕುರಿ ಗೊಬ್ಬರ.
ಹೌದು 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 ಹೌದು.
ಅದನ್ನು ಕುರಿ ಗೊಬ್ಬರ ತಂದು ಆ ಗೊಬ್ಬರ ಹಾಕಿದ್ರೆ ಅದು ಇಲ್ಲಿ ಗಿಡಗಳು ಏನಾರ ಕೆಂಚಿಗೆ ಆದರೆ ಆಯ್ತವೆ ಅಂತ ಕಂಡಾಗ ಕಲರಿದ್ದ ಕಡಿಮೆ ಕಲರ್ ಬರ್ತದೆ ಗಿಡಗಳಲ್ಲಿ.
ಎಷ್ಟು ತಿಂಗಳಿಗೊಮ್ಮೆ ಕೊಡ್ತೀರಾ? ಹಾಂ ಹಾಂ.
ಕೆಂಚು ಬಂದಾಗ ಆ ಗೊಬ್ಬರ ಹಾಕಿ ನೀರು ಕೊಟ್ಬಿಟ್ರೆ ಅದು ಒಂದು ವಾರದಲ್ಲಿ ಮೇಂಟೈನ್ ಆಗುತ್ತೆ.
ಗಿಡ ವೀಕ್ ಆಗ್ತೈತೆ ಅನ್ನಂಗೆ ನೀವು ಕೊಡ್ತೀರಾ?
ಹೂವು ಕಾಯಿ ಎಲ್ಲ ಚೆನ್ನಾಗಿ ಫಸಲು ಚೆನ್ನಾಗಿ ಬೆಳೀತದೆ.
ಎರೆಹುಳುಗಳ ಸಂಖ್ಯೆ ಹೆಂಗೆ ಇಲ್ಲಿ?
ಎರೆಹುಳುಗಳು ಇದೆ, ಎರೆಹುಳುಗಳು ಇದೆ.
ಹಾಂ ಹಾಂ ಹಾಂ.
ಎರೆಹುಳುಗಳು ಅವಕ್ಕೆ
ಅಲ್ಲಿ ಆ ಆಂಟಿ ನಿಮ್ಮ ಮನೆಯವರ ಯಾರು?
ಇಲ್ಲ, ಆ ಮನೆಯವರು ಬಾಡಿಗೆಗಿರೋರು ಅವರು ಮಾಮೂಲಿ ಅವರೆಲ್ಲ ಬರ್ತಾರೆ, ಹಿಂಗೆ ಕಿತ್ಕೊ ಕಿತ್ಕೊ ಹಿಡ್ಕೊ ಹೋಗ್ತಾ ಇರ್ತಾರೆ.
ಏನೋ ಕಿತ್ಕೊ ಹೋಗ್ತಾವ್ರೆ.
ನಾವೇನು ಕೇಳೋಕೆ ಹೋಗಲ್ಲ, ಏನು ಮಾಡಲಿ ಇದು ತಿಳಿತಾರೆ.
ಹಾಂ ಹಾಂ.
ಇವಕ್ಕೆಲ್ಲ ಗಿಡಗಳು ನಾವು ನಮಗೆ ಗೊತ್ತಾಗುತ್ತದೆ ಯಾವಾಗ ಗೊಬ್ಬರ ಹಾಕಬೇಕು ಅಂತ.
ಹ್ಞೂ ಹ್ಞೂ.
ಒಂದು 2 ಸಲ 3 ಸಲ ಗೊಬ್ಬರನ ಹಾಕಿ ಅದಕ್ಕೆ ದಿಂಡು ಕಟ್ಬಿಟ್ಟು ನೀರು ಮಳೆ ಹೋಗ್ತಾ ಇರ್ತದೆ. ಮಳೆ ಇಲ್ಲ ಅಂದಾಗ ಪೈಪ್ ಹಾಕೊಂಡು ನೀರು ಕೊಡ್ತೀವಿ ಮನೆಯಿಂದ ನೀರು ಪೈಪಲ್ಲಿ.
ನೀರು. ಹಾಂ ಹಾಂ
ಇದ್ರ ಜೊತೆ ಇವೆಲ್ಲ ತರಕಾರಿ ಐಟಮ್ಸ್ ಗಿಡಗಳು, ನೆಲ್ಲಿಕಾಯಿ ಎಲ್ಲ ಎಲ್ಲ ಕಿತ್ಬಿಟ್ಟು ಇದಾಗಿದೆ.
ಹಾಂ ಹಾಂ. ನೆಲ್ಲಿಕಾಯಿ.
ಈಗ ಮತ್ತೆ ಕಮ್ಮಿಸ್ ಆಗುತ್ತೆ, ಬಿಟ್ಟಿತ್ತು ಈಗ.
ಓಕೆ. ಈಗ ಒಂದು ಸ್ವಲ್ಪ ಕೆದಕ್ ನೋಡೋಣ ಭೂಮಿನ, ಎರೆಹುಳು ಗಿರೆಹುಳು ಏನಾದ್ರು ಸಿಗುತ್ತಾ?
ಓ ಸಿಗುತ್ತೆ.
ಎರೆಹುಳು ಸಿಕ್ಕರೆ ನಿಮ್ಮ ಭೂಮಿ ಚೆನ್ನಾಗಿದೆ ಅಂತ ಅರ್ಥ.
ಸಿಗುತ್ತೆ ಭೂಮಿ.
ಅಲ್ಲ, ಗಮ್ಮಂತ ಇದೆ ಈಗಲೇ ಮಣ್ಣು.
ಅದು ನಿನ್ನೆ ಅಲ್ಲಿ ಬಗ್ದಿದೆ. ಎಷ್ಟು ದಪ್ಪ ಇದು ಅಂದರೆ
ಹಾಂ ಹಾಂ.
ಇದ್ರ ಒಳಗಡೆ ಸೇರಿರ್ತದೆ ಅದು.
ಗಮ್ಮಂತೈತೆ ನಿಜವಾಗ್ಲೂ ಮಣ್ಣಿದು.
ಮಣ್ಣು ಗೊಬ್ಬರ ಹೇಗಿದೆ ನೋಡಿ ಇದೆಲ್ಲ ಪೋಸ್ಟು.
ಏ ಚೆನ್ನಾಗಿದೆ.
ಗೊಬ್ಬರ ಇದು ನಾಟಾಗಿ ಅಗಿಬೇಕು, ಒಳಗಡೆ ಇರ್ತವೆ ಹುಳುಗಳು ಒಳಗಡೆ.
ಹ್ಞೂ ಹ್ಞೂ. ಹೌದು, ಒಳಗಡೆ ಇರುತ್ತೆ,
ಇದು ಮೇಲ್ಗಡೆ ನೆನ್ನೆ ಒತ್ತರಿಸಿರೋದು ಇದು. ಇದು ಇನ್ನೂ ಇದು ಆಗಿಲ್ಲ, ಇದು ಸಿಗುತ್ತೆ ಇದು.
ಕೈಯಿಂದ ಆಗಲ್ಲ. ಹ್ಞೂ.
ಇದು ಸಿಲ್ವರ್, ಇದು
ನೀವು ಇಲ್ಲಿ ತರಕಾರಿ ಮಾತ್ರ ಬೆಳೆದಿಲ್ಲ, ದೊಡ್ಡ ದೊಡ್ಡ ಮರಗಳನ್ನು ಆಲ್ರೆಡಿ ಬೆಳೆದು ಬಿಟ್ಟಿದ್ದೀರಾ.
ಎಲ್ಲ ಬೆಳೆದು ಬಿಟ್ಟಿದ್ದೀವಿ.
ಸಿಲ್ವರು,
ಇದು ಎಷ್ಟು ಇದಾಗಿ ಬೆಳೆದಿದೆ. ಅದು ಮೇ ಫ್ಲವರ್ ಅಂತ ಇದು.
ಹಾ, ಇವೆಲ್ಲ ಮೇ ಫ್ಲವರು, ಮೇ ತಿಂಗಳಲ್ಲಿ ಬಿಡುತ್ತಾ ಫ್ಲವರು?
ಹಾಂ, ಇದು ಮೇ ಫ್ಲವರ್ ಅಂತ. ಹಾಂ, ಮೇ ತಿಂಗಳಲ್ಲಿ ಎಲ್ಲ ಕೆಂಪು ಹೂವು, ಒಳ್ಳೆ ಕೊಕ್ಕೆ ಹೂವು ಇದು ಇದಾಗ್ತದೆ.
ಕೆಂಪುದು. ಹೌದೌದು, ಹೌದು,
ಮದುವೆ ಮನೆಗಳಿಗೆ ಚಪ್ಪರಕ್ಕೆಲ್ಲ ಹಾಕ್ತಾರೆ ನೋಡಿ, ಆ ಥರ ಇದು ಹಳ್ಳಿ ಮರ ಮತ್ತು ಬೇವಿನ ಮರ.
ಕರೆಕ್ಟು ಕರೆಕ್ಟು. ಹಾಂ ಹಾಂ,
ಅದಕ್ಕೆ ಹಳ್ಳಿ ಕಟ್ಟೆಯನ್ನು ನಾನು ಸಿಂಪಲ್ಲಾಗಿ ಕಟ್ಟಿರೋದು, ನಾವೇ ಮಾಡಿರೋದು ಹಳ್ಳಿ ಮರ.
ನೀವೇ ಮಾಡಿರೋದು? ಹಾಂ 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 ಹಾಂ. ಆ ಮರ ನೀವು ಬದಿ ಇತ್ತ ಮೊದಲೇ?
ಅದನ್ನು ಇಲ್ಲ, ಸಸಿ ಒಂದು ಇಷ್ಟುದ್ದ ಸಸಿ ತಂದು ನೆಟ್ಟಿರೋದು ಅದು.
ಹ್ಞೂ, ನೀವು ನೆಟ್ಟಿರೋದಾ?
ನಾವು
ಎಷ್ಟು ವರ್ಷದ್ದು ಅದು ಮರ?
ಅದು ಈಗ ಸುಮಾರು ಒಂದು 5-6 ವರ್ಷ ಆಗಿರ್ಬೇಕು.
6 ವರ್ಷಕ್ಕೆ ಎಷ್ಟು ದೊಡ್ಡದಾಗ್ಬಿಟ್ಟಿದ್ಯಾ?
ಅದು ತನು ಇದಾಗಿ ಬೆಳೆಸಿದ್ವಿ ಆ ಥರ.
ಅರಳಿ ಮರ 6 ವರ್ಷಕ್ಕೆ ಎಷ್ಟು ದೊಡ್ಡದಾಗುತ್ತಾ?
6 ವರ್ಷ, 6ರಿಂದ 10 ಒಳಗಡೆ ಅದು, 10 ಒಳಗಡೆ, 10 ವರ್ಷದ ಒಳಗಡೆ ಅದು.
ಹತ್ರ ಒಳಗಡೆ.
10 ವರ್ಷದ, 10 ವರ್ಷನೂ ಆಗಿಲ್ಲ ಇನ್ನೂ ಅದಕ್ಕೆ, 10 ವರ್ಷನೂ ಆಗಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ. ಓಹೋ, ನೀವೇ ಗಿಡ ನೆಟ್ಟು ಮರ ಮಾಡಿ ಅದಕ್ಕೆ ಒಂದು ಪಕ್ಕದಲ್ಲಿ ಬೇವು ನೀವೇ ಹಾಕಿದ್ದ?
ಅದನ್ನು ಬೆಳೆಸಿರೋದು. ಬೇವು ನಾವೇ, ಅದು ಸಸಿ, ಅದು ಬೇರೆ ಕಡೆ ಇರ್ತದಲ್ಲ ಆ ಬೇವು ಸಸಿ, ಅದನ್ನು ತಂದು ಕಟ್ಟೆ ಎಲ್ಲ ಕಟ್ಟು.
ಅದು ಸಸಿ. ಹಾಂ ಹಾಂ. ಅದಕ್ಕೆ ಕಟ್ಟೆ ಹಾಕಿ ಇವೆಲ್ಲ ಯಾಕೆ ಮಾಡಬೇಕು ನೀವು?
ಏನೋ ಒಂದು ನಮಗೆ ಒಂದು ಈಗ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮಗೆ, ನಾವು ಈಗ ಖಾಲಿ ನಾವೇನು ಇಶ್ಬಿಟ್ಟು ಕಲ್ತಿಲ್ಲ, ಕುಡ್ತಾ ಕಲ್ತಿಲ್ಲ, ಇನ್ನು ಬೇರೆ ಯಾವುದೂ ಇದಿಲ್ಲ.
ಹ್ಞೂ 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 ಹ್ಞೂ. ಓಕೆ,
ಈ ಭೂಮಿ ತಾಯಿನಲ್ಲಿ ನಂಬಿದ್ರೆ ಕೈ ಮಣ್ಣಾದರೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರೆ.
ಹೌದು.
ಕೈ ಕೆಸರಾದರೆ ಬಾಯಿ ಮೊಸರು. ನಾವು ಕೈ ಮಣ್ಣಲ್ಲಿ ಹೊಡೆದ್ರೆ ಇದರಲ್ಲಿ ಆಯುರ್ವೇದಿಕ್ ಇದೆ. ನಾವು ಕಾಲೇ ಮಣ್ಣನ್ನು ಬರಿಗಾಲಲ್ಲಿ ನಡೆದ್ರು ನಮಗೆ ಅಷ್ಟು ಆರೋಗ್ಯ ಸಮಸ್ಯೆ ಕಡಿಮೆ.
ಹ್ಞೂ. ಇಲ್ಲಿ ಬರಿಗಾಲಲ್ಲೇ ನಡಿಬೇಕು ಸಾರ್ ಸುಮ್ಮನೆ.
ಬರಿಗಾಲಲ್ಲಿ ನಡೆದ್ರು ನಮಗೆ ಆರೋಗ್ಯ ಸಮಸ್ಯೆ ಈ ಇದಾಗಿರುತ್ತಲ್ಲ ನೋಡಿ, BP, ಶುಗರು ಇವೆಲ್ಲದಕ್ಕೂ ಈ ಬರಿಗಾಲಲ್ಲಿ ನಡೆಯೋದು, ಈ ಮಣ್ಣನ್ನು ಮುಟ್ಟೋದು, ಈ ಮಣ್ಣಿನಲ್ಲಿ ಇದರಲ್ಲಿ ಅದರಲ್ಲಿ ಆಯುರ್ವೇದಿಕ್ ಅಂಶ ಇರುತ್ತೆ.
ಕರೆಕ್ಟು. ಹ್ಞೂ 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 ಹ್ಞೂ.
ಅದರಿಂದ ನಮಗೆ ಕಾಯಿಲೆಗಳು ಬರಲ್ಲ,
ಆದರೆ ಆ ಮಣ್ಣಿಗೆ ಯಾವುದೇ ರಾಸಾಯನಿಕ ಹಾಕಿರಬಾರ್ದು.
ಹಾಕಿರೋದಿಲ್ಲ. ಇದು ಈ ಮಣ್ಣು ಯಾವುದೇ ರಾಸಾಯನಿಕ ಇಲ್ವಲ್ಲ, ಅದರಿಂದ ಈ ಮಣ್ಣಿನಲ್ಲಿ ನಾವು ಬರಿಗಾಲಲ್ಲಿ ಓಡಾಡೋದ್ರಿಂದ, ಈ ಮಣ್ಣಿನಲ್ಲಿ ಕೈಲಿ ಮುಟ್ಟು ಕೆಲಸ ಮಾಡೋದ್ರಿಂದ ನಮಗೆ ಆರೋಗ್ಯ ವೃದ್ಧಿಯಾಗುತ್ತೆ, ಆಯುಷು ಆರೋಗ್ಯ ಎಲ್ಲ ವೃದ್ಧಿಯಾಗುತ್ತೆ.
ರಾಸಾಯನಿಕ ಇಲ್ಲ. ಹಾಂ ಹಾಂ ಹಾಂ. ವೃದ್ಧಿ ಆಗುತ್ತೆ.
ಆದ್ದರಿಂದ ನಾವು ಇದನ್ನು ಮನಸ್ಸು ನೆಮ್ಮದಿಗೆ ಮತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದ ಪರಿಸರ ಇದ್ದಷ್ಟು ನಮಗೆ ಆರೋಗ್ಯವೂ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಇವೆಲ್ಲನೂ ಬೆಳೆಸಿರೋದು.
ಹ್ಞೂ ಹ್ಞೂ. ಹೌದು.
ಒಂದು ಹಲಸಿನ ಮರ ಬೆಳೆಸಿದ್ದೀನಿ, ಅದು ಹಣ್ಣನ್ನು ತಿಂದು, ಹಣ್ಣು ತೊಳೆ ತಿಂದು ಬೀಜ ತಂದು ಹಾಕಿ ಹುಟ್ಸಿರೋದು ಅದು.
ಹಲಸಿನ ಮರ,
ಬೀಜ ತಂದು ಹಾಕಿ ಹಲಸಿನ ಮರ ಬೆಳೆಸಿದ್ದೀನಿ.
ಬೀಜದ ಗಿಡ ಅದೊಂದು 4 ವರ್ಷದ, 4 ವರ್ಷ ಆಯ್ತಾ? 3 ವರ್ಷ ಆಯ್ತಾ?
3-4 ವರ್ಷ ಆಗಿದೆ ಅದಕ್ಕೆ. 3 ವರ್ಷ.
ಆಗೈತೆ ಆಗೈತೆ. ಅಷ್ಟು ಎತ್ತರ ಬರಬೇಕು ಅಂದರೆ ಬೀಜದ ಗಿಡ ಬೇಕು.
ಬೇಕೇ ಬೇಕು, ಅವು ನಿಧಾನ ಬೆಳೆಯೋದು ಅವು.
ಹೌದು ಹೌದು.
ಈಗ ಮಾವು ಅವೆಲ್ಲ ನಿಧಾನ.
7-8 ವರ್ಷಕ್ಕೆ ಅದು ಫಲ ಕೊಡೋದು.
ಅದು ಇನ್ನೂ ಬೇಕು. ಇಷ್ಟೊತ್ತಿಗೆ ಬೆಳೆದಿರೋದು. ಮೊದಲು ಒಂದ್ಸಲಿ ಎಲ್ಲ ಮೇಕೆ ಬಿಟ್ಟು ಮೇಯಿಸ್ಬಿಟ್ರು.
ಹ್ಞೂ. ಹಾಂ
ಮೇಕೆ ಬಿಟ್ಟು ಮೇಯಿಸಿದ ಮೇಲೆ ಈಗ ಇದು ಇನ್ನೇನಪ್ಪ, ನೇರಳೆ ಹಣ್ಣು ದಪ್ಪದು, ಅದು ನೇರಳೆ ಗಿಡ ಬೆಳೆಸಿದ್ದೀನಿ.
ಹಾಂ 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 ಹಾಂ
ಅದ್ರ ಪಕ್ಕನೇ ನೇರಳೆ ಗಿಡ ಇದೆ ನೋಡಿ.
ಜಮುನೇರಳೆ.
ಹಾಂ, ಜಮ್ನೇರಳೆ ಅದು ಪಕ್ಕದಲ್ಲಿದೆ ನೋಡಿ, ಅಲ್ಲೊಂದು ಇದೆ.
ಹಾಂ ಹಾಂ ಹೌದೌದು.
ಅಲ್ಲಿ ತೋಟದೊಳಗಡೆ ಆ ಕಡೆ ಹೊರಗಡೆನೂ ಬೆಳೆಸಿದ್ದೀನಿ.
ಹೊರಗಡೆ
ಅಲ್ಲಿ ಹೊರಗಡೆನೂ ಒಂದು 10 ಗಿಡ ಬೆಳೆಸಿದ್ದೀನಿ ನೋಡಿ.
ಹೊರಗಡೆ ಏನಕ್ಕೆ ಬೆಳೆಸಿದ್ದೀರಾ?
ನೋಡಿ ಅಲ್ಲಿ ಏಕ ಸಾಲಿಗಿದೆ ನೋಡಿ, ಅಲ್ಲಿ ಏಕ ಸಾಲಿಗೆ ಅವೆಲ್ಲ ಕಾಡು ಮರಗಳು, ಗಸಗಸೆ ಮರ ಅಲ್ಲಿ ಆ ಕಡೆ ಗಸಗಸೆ ಮರ, ಅದು ಒಂಥರ ಕಾಡು ಮರ, ಹೂವು ಕೆಂಪು ಕಲರ್ ಯೆಲ್ಲೋ ಕಲರ್ ಹೂವು ಬಿಡ್ತದೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಜಮ್ನೇರ್ಲೆ ಗಿಡ ಮತ್ತು ಕಾಡು ಪ್ಲ್ಯಾಂಟ್ಗಳವು ಇವೆಲ್ಲನೂ ಬೆಳೆಸಿದ್ದೀನಿ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಮಾಮೂಲಿ ತೋಟಗಳು ಸಿಂಪಲ್ಲಾಗಿ ಇಷ್ಟೆಲ್ಲ ಮರ ಗಿಡಗಳು ಬೆಳೆಸಿರ್ತವೆ.
ಓಕೆ.
ಈಗ ನೋಡಿ, ಈಗ ಮಳೆ ಬೀಳ್ತಾ ಇರೋದ್ರಿಂದ ನೀರು ಹೆಚ್ಚಿಗೆ ಕೇಳಲ್ಲ.
ಜಾಗ ಚಿಕ್ಕದಾಗಿರ್ಬೋದು, ಆಸಕ್ತಿ ದೊಡ್ಡದು.
ಹೌದು, ದೊಡ್ಡದು ಮೇಯ್ನ್ ಇರೋದು ಇಂಪಾರ್ಟೆಂಟ್. ಅದು ಆಸಕ್ತಿ ಇಲ್ಲದವ್ರು ಯಾವ್ದು?
ಅದು ನಿಮ್ಮ ಸ್ವಾರ್ಥಕ್ಕಲ್ಲ, ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು.
ಹೌದು ಹೌದು, ನಮ್ಮ ಸ್ವಾರ್ಥಕ್ಕಂತೂ ಅಲ್ಲ, ಸಮಾಜಕ್ಕೆ. ಈಗ ನಾವು ಇಲ್ಲ ಅಂದ್ರೂ ಈ ಇವು ನಮ್ಮ ಹೆಸರು ಹೇಳ್ತವೆ.
ಹಾಂ ಹಾಂ ಇವು ನಿಮ್ಮ ಹೆಸರು ಹೇಳ್ತವೆ.
ಯಾಕೆಂದರೆ ಹೇಳಿ ನಾವು ಸತ್ತು ಇದು ನಾನು ಪುಟ್ಟಸ್ವಾಮಿ ಅಂತ ಈಗ ಹೇಳ್ತಾರೆ ಇಲ್ಲಿ ಪೊಲೀಸ್ನವರು, ಪುಟ್ಟಸ್ವಾಮಣ್ಣ ಅಂತಿದ್ರು ನೋಡು, ಇವೆಲ್ಲ ಬೆಳೆಸಿದ್ದಾರೆ ಅಂತಾರೆ.
ಇದು ಯಾರು ಗಿಡ ಹಾಕಿದ್ದು ಹೇಳ್ತಾರೆ ಇನ್ನೊಂದಷ್ಟು ವರ್ಷ ಆದ್ಮೇಲೆ. ಹಾ ಹೌದು.
ಈಗ್ಲೂ ಇದ್ಯಾರ್ದೋ ತೋಟ, ಪುಟ್ಟಸ್ವಾಮಣ್ಣನ ತೋಟ, ಪುಟ್ಟಸ್ವಾಮಣ್ಣನ ತೋಟ ಅಂತಾರೆ.
ಪುಟ್ಸಾಮಣ್ಣ, ನಾನು ಪುಟ್ಸಾಮಣ್ಣ ತೋಟ ಅಂತ ಗೊತ್ತಿರಲಿಲ್ಲ ನನಗಿದು.
ಹಾಂ ಹೌದು,
ನಾನು ಬಂದೆ ಸುಮಾರು ಸಲ, 4-5 ಸಲ ಬಂದೆ.
ಹಾಂ, ಅದು ಪುಟ್ಟಸ್ವಾಮಣ್ಣ ಅಂದರೆ ಈ ನಮ್ಮ ಏರಿಯಾದಲ್ಲಿ 4 ಜನ ಅವರೇ, ಅದರಲ್ಲೂ ಪೊಲೀಸ್ ಪುಟ್ಟಸ್ವಾಮಣ್ಣ, ಪೊಲೀಸ್ನವರು ಅಂದರೆ ಆಗ ಅವ್ರಿಗೆ
ಏನಿದು ನೋಡೋಣ ಒಳಗಡೆ. ಹಾ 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 4-5 ಸಲ ಬಂದಲ್ಲ, ಈ ತೋಟ ಸಖತ್ತಾಗಿತ್ತು ನನಗೆ.
ಹಾಂ
ಅವಾಗ ಇನ್ನೂ ಚಿಕ್ಕ ಚಿಕ್ಕ ಗಿಡಗಳು, ಮತ್ತೆ ಡೈಲಿ ಈ ಗಿಡಗಳೆಲ್ಲ ಚಿಕ್ಕವು ಆಗ್ತಾ ಇರ್ತವೆ, ದೊಡ್ಡವು ಆಗ್ತಾ ಇರ್ತವೆ.
ಹ್ಞೂ ಹೌದು. ಇದು ಇವಕ್ಕೆಲ್ಲ ಎಷ್ಟು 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 ಇದಾಗಿದೆ ಅಂದರೆ ಜೂನ್ ತಿಂಗಳಲ್ಲಿ ಹಾಕಿರೋದು ಇವು.
ಹಾ, ಜೂನ್ ತಿಂಗಳಲ್ಲ.
ಜೂನ್ ತಿಂಗಳಲ್ಲಿ ಹಾಕಿರೋದು, 3 ತಿಂಗಳು ಇವಕ್ಕೆ.
ಹಾ ಹಾ
ಜೂನು ಜುಲೈ ಈಗ ಆಗಸ್ಟ್ ನಡೀತದಲ್ಲ, 2 ತಿಂಗಳ ಮೇಲಾಗಿದೆ, 2-2.5 ತಿಂಗಳಾಗಿದೆ ನೋಡಿ. ಈ ಗಿಡಗಳು ಇಷ್ಟು ಬೆಳಿಬೇಕು.
ನೀವು ಸಾಯಂಕಾಲ ಬಂದ್ರೆ ಸಿಗಲ್ಲ, ನಿನ್ನೆ ಬೆಳಗ್ಗೆ ಬಂದಾಗ ಸಿಕ್ಕಿದ್ರಿ, ಅದಕ್ಕೆ ನಿಮ್ಮನ್ನ ಇವಾಗ ಇಟ್ಕೊಂಡೆ.
ಹಾಂ ಹಾಂ, ಸಾಯಂಕಾಲ ವಾಕ್ ಹೋಗ್ತೀನಿ, ಇಷ್ಟೊತ್ತಿನಲ್ಲಿ ಗಿಡಗಳು ನೋಡ್ತೀನಿ, ಗಿಡಗಳನ್ನ ಆರೈಕೆ ಮಾಡೋದು.
ಹಾ ಹಾ ಓಕೆ.
ಈಗ ನಾವು ಮಕ್ಕಳು ಸಾಕ್ದಂಗೆ ಇವಕ್ಕೆ.
ಓ, ಇದೇನು ಕಿಂಗ್ ಮಲ್ಚಿಂಗ್ ಮಾಡಿದ್ದೀರಾ ಇದು?
ಹಾಂ, ಇದು ಇಲ್ಲ ಕಾಯಿ ತಿಂದು ಸಿಪ್ಪೆ ಎಲ್ಲ ತೆಂಗಿನಕಾಯಿ ಸುಲಿತೀವಲ್ಲ, ಈಗ ಯೂಸ್ ಆಗಲ್ಲ ನಮಗೆ.
ಸಿಪ್ಪೆ ಯಾಕೆ ಹಿಂಗ್ ಒತ್ತರಿಸಿದ್ದೀರಾ ಬುಡಕ್ಕೆ? ಹಾ ಹಾ ಹಾ
ಆಗ ಸೋಲಾರ್ ಇರಲಿಲ್ಲ, ಆಗ ಸೌದೆ ಮನೆಗೆ ಬಿಸಿನೀರಿಗೆ ಯೂಸ್ ಮಾಡ್ತಿದ್ರು.
ಹಾ ಹಾ ಹೌದು,
ಈಗ ನೀರು ಯೂಸ್ ಆಗಲ್ಲ. ಈಗ ಇದೆಲ್ಲ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ.
ಹ್ಞೂ, ಗೊಬ್ಬರ ಆಗಿ ಕೊಳತಿ ಗೊಬ್ಬರ ಆಗುತ್ತೆ.
ಏನ್ ಸರ್ ನೀವು?
ಹ್ಞೂ, ಇದರಲ್ಲೇ ಈಗ ನೋಡಿ ಇಲ್ಲಿ ಸಿಗ್ತವೆ ನೋಡಿ, ಎರೆಹುಳು ಸಿಗ್ತವೆ ಇಲ್ಲಿ ಸಾಮಾನು.
ಹಾ, ಇದೆಲ್ಲ ಗೊಬ್ಬರ ಆಗುತ್ತಾ?
ಹ್ಞೂ, ಇದೆಲ್ಲ ಗೊಬ್ಬರ ನೋಡಿ ಕೊಳ್ತಿ.
ತುಂಬಾ ಜನ ಇದನ್ನ ಗೊಬ್ಬರನೇ ಆಗಲ್ಲ.
ಹ್ಞೂ
ಇವೆಲ್ಲ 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 ಸಿಪ್ಪೆನೇ ಸರ್ ಇವೆಲ್ಲ?
ಹ್ಞೂ, ನೋಡಿ ಇಲ್ಲಿ ಎರೆಹುಳ ನೋಡಿದ್ರಾ?
ಸಿಪ್ಪೆ ಎಲ್ಲಿ ಎಲ್ಲಿ?
ಎರೆಹುಳ ಕೇಳಿದ್ರಲ್ಲ ನೀವು.
ಇರಿ ಸರ್.
ಹ್ಞೂ, ನೋಡಿ ಇಲ್ಲಿ ಎರೆಹುಳ.
ಹಾ, ವಾ,
ಹ್ಞೂ, ನೋಡಿ ಇಲ್ಲಿ ರೈತ ಮಿತ್ರ ಅಂತಾರೆ ಇದಕ್ಕೆ. ನೋಡಿ ಇಲ್ಲಿ, ನೋಡಿ ಇಲ್ಲೇ ಇದೆ ನೋಡಿ.
ರೈತ ಮಿತ್ರ ಎರೆಹುಳು. ಹಂಗೆ ಮುಟ್ಬೇಡಿ, ಸತ್ತೋಗ್ಬಿಡುತ್ತೆ ಸಾರ್, ಹಂಗೆ ಮುಟ್ಬೇಡಿ.
ಅಯ್ಯೋ ಕಟ್ಟಾಗೋಯ್ತು.
ಅಯ್ಯೋ.
ಇದೆ ಇದೆ, ತೆಗಿತೀನಿ, ಬೇಜಾನೈತೆ.
ಹ್ಮ್
ಇದನ್ನೇ ರೈತ ಮಿತ್ರ ಅನ್ನೋದು. ಇದು ನಮಗೆ ಉಪಯೋಗ.
ಸಾರ್, ತುಂಬಾ ಜನ ಈ ಸಿಪ್ಪೆನೇ ಹಾಕ್ಬಾರ್ದು ಅಂತಾರೆ ಸರ್.
ಏ ಇಲ್ಲ, ಇದು ವೇಸ್ಟ್ ಅಲ್ಲ, ವೇಸ್ಟ್.
ಸರ್, ನೀವು ಎರೆಹುಳುಗಳನ್ನ ಸಾಯಿಸ್ಕೊತೀರಿ, ಬೇಡ ಹಂಗೆ ಮಾಡಬೇಡಿ.
ಹಾಂ ಹಾಂ, ನೋಡಿ ಇಲ್ಲಿ, ಹಾಂ ಇಲ್ಲಿದೆ.
ಈ ಸಾರ್ ಸುಮ್ಮನಿರಿ, ನೀವು ಮುಟ್ಲೇಬೇಡಿ, ಎರೆಹುಳುಗಳನ್ನ ಸಾಯಿಸ್ತೀರಿ ಸರ್.
ಹಾಂ ಅಲ್ಲ, ತೋರಿಸ್ತೀನಿ ತೋರಿಸ್ತೀನಿ ನೋಡಿ. ಇಲ್ಲ ಇಲ್ಲ, ನೋಡಿ ಇಲ್ಲಿ ಎಷ್ಟೆಷ್ಟಿದೆ, ದಪ್ಪ ದಪ್ಪ ಇದೆ, ಒಳ್ಳೆ ಸೈಜ್ ಇದೆ.
ಹಾಂ, ಸುಮ್ಮನಿರಿ, ನೀವು ಮುಟ್ಲೇಬೇಡಿ.
ಹ್ಞೂ, ನೋಡಿ ಸೈಜ್ ಆಗಿದೆ ನೋಡಿ ಇಲ್ಲಿ.
ನೋಡಿ ಎರೆಹುಳು ಮರಿಗಳಿದೆ, ಎರೆಹುಳು ಇದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ, ದಪ್ಪ ದಪ್ಪದಿದೆ ನೋಡಿ ಇದು. ಹ್ಞೂ,
ಯಾರೋ ಸುಮ್ಮನೆ ಹೇಳ್ತಾರೆ ಸರ್, ಸುಮ್ಮನೆ ಹೇಳ್ತಾರೆ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ನಿಜವಾಗ್ಲೂ ಸಿಪ್ಪೆ ಹಾಕ್ಬೇಡಿ.
ಹಾಂ ಹ್ಞೂ
ನಾನು ಲೈವ್ ಎಕ್ಸಾಂಪಲ್ ತೋರಿಸ್ಬಿಟ್ರಿ ನೀವು ಇವತ್ತು ಸಿಪ್ಪೆ ಹಾಕೋದ್ರಿಂದ ಏನು ಪ್ರಯೋಜನ ಅಂತ.
ಅಲ್ವಾ? ಇದು ಈಗ ಎರೆಹುಳ ಸೇರುತ್ತೆ.
ಹಾ
ಇದು ಮಳೆ ತ್ಯಾವ ನೀರಿಗೆಲ್ಲ ಬಿದ್ದಾಗೆ ಇರುತ್ತೆ, ಇದೆಲ್ಲ ಕೊಳ್ತುತ್ತೆ, ಗೊಬ್ಬರ ಆಗುತ್ತೆ. ಈಗ ಇದನ್ನೇ ಕಾಂಪೋಸ್ಟ್ ಗೊಬ್ಬರ ಅನ್ನೋದು ಅಲ್ವಾ?
ನೋಡಿ ನೀವು ಹೆಂಗೆ, ನೀವು ಕೃಷಿ ಬಗ್ಗೆ ಏನು ನೀವು ಇನ್ಸ್ಪೆಕ್ಟ್ರು, ನೀವು ಕೃಷಿ ಬಗ್ಗೆ ಎಷ್ಟೊಂದು ತಿಳ್ಕೊಂಡಿದ್ದೀರಾ ನೋಡಿ.
ಅಲ್ವಾ? ಹ್ಞೂ ನೋಡಿ.
ಇವೆಲ್ಲ ಪ್ರಾಕ್ಟಿಕಲ್ ಕೆಲಸ ಮಾಡಿದ್ರೆ ಮಾತ್ರ ಗೊತ್ತಾಗೋದು.
ಹ್ಞೂ ಹಾಂ, ಇಲ್ದೇ ಏನು ಗೊತ್ತಾಗುತ್ತೆ ಅದರ ಬೆಲೆ ಏನು?
ನೋಡಿ ನೋಡಿ ಎರೆಹುಳು,
ಹಾಂ, ಎಷ್ಟು ದಪ್ಪ ಐತೆ ಗೊತ್ತಾ ಅದು?
ನೋಡಿ ಎರೆಹುಳು. ಹೌದು,
ಒಂದೊಂದು ದಪ್ಪ, ಒಂದು ಬೆಟ್ಟಿಗಿಂತಲೂ ದಪ್ಪಕ್ಕಿದೆ.
ಈ ನೋಡಿ ಸರ್, ಒಳ್ಳೆ ಎರೆಹುಳು ತೊಟ್ಟಿ ನೋಡ್ದಂಗೆ ಆಗ್ತೈತಲ್ಲ ಸರ್ ಇದು.
ಹಾಂ ಹಾಂ, ನೋಡಿ ಇಲ್ಲಿ.
ನೋಡ್ರಪ್ಪ, ಸಿಪ್ಪೆ ಹಾಕೋದ್ರಿಂದ ಈ ರೀತಿ ಮಲ್ಚಿಂಗ್ ಮಾಡೋದ್ರಿಂದ ಏನೂ ಆಗಲ್ಲ ನಿಮಗೆ.
ಹಾಂ ಹ್ಞೂ ಹ್ಞೂ ಏನು ಪ್ರಯೋಜನ? ಮತ್ತೆ ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ,
ಇನ್ನು ಪ್ರಯೋಜನಗಳು ಜಾಸ್ತಿ ಇದೆ ಹೊರತು.
ಭೂಮಿ ಫಲವತ್ತಾಗುತ್ತೆ.
ಹೌದು
ಎರೆಹುಳು ಇರೋದಲ್ಲ ಇದು, ನಾವು ಎಷ್ಟು ಇದರಿಂದ ಎರೆಹುಳು ಇನ್ನೊಂದು 2-3 ಥರ ಹುಳ ಇದೆ ಇದರಲ್ಲಿ.
ಸರಿ ಅಲ್ಲ, ಜೀವಿಗಳೆಲ್ಲ ಇದಾವೆ ಬಿಡಿ.
ಹ್ಞೂ ಹ್ಞೂ ಎಲ್ಲ ಇದೆ ಇಲ್ಲೆಲ್ಲ ಒಳಗಡೆ ಸಖತ್ತಾಗಿದೆ.
ಹಂಗೆ ಹಂಗೆ ಕೆರೆದ್ರೆ ಹೋಗ್ಬಿಡ್ತವೆ ಎರೆಹುಳುಗಳು, ಸತ್ತೋಗ್ಬಿಡ್ತವೆ.
ಹ್ಞೂ ಹೌದು. ಇಲ್ಲ ಸಾಯಲ್ಲ, ಮತ್ತು ಅವು ಇನ್ನೂ ಜಾಸ್ತಿ ಇದಾಗ್ತಾ ಇರ್ತವೆ ಬಿಡಿ.
ಹಾಂ
ಹ್ಞೂ ಮುಳ್ಳುಗಳಿರ್ತದೆ, ಕೈ ಹಾಕ್ಬಿಡಿ ಜಾಸ್ತಿ ಕೈನಲ್ಲಿ.
ಹಾಂ ಹಾಂ
ಹ್ಞೂ ಇದೆ ನೋಡಿ ಎಷ್ಟು ಇಲ್ಲೇ ಎಷ್ಟು ಹುಳ ಇದೆ ನೋಡಿ ಅಲ್ಲಿ. ಇದು ಸುತ್ತ ಹಾಕಿದ್ರೆ ಒಂದಿಷ್ಟು ಹುಳ ಸಿಗುತ್ತೇನೋ.
ಹೌದು.
ಇದೇ ಕಾಂಪೋಸ್ಟು.
ಎಷ್ಟು ವರ್ಷದಿಂದ ಈ ರೀತಿ ಅಭ್ಯಾಸ ಮಾಡ್ಕೊ ಬಂದಿದ್ದೀರಾ ನೀವು?
ಇದು ಆವಾಗಿಂದಲೂ ನಾನು ಸ್ಟಾರ್ಟಿಂಗಿಂದನೂ.
ಹಾಂ
ಈಗ ನಾವು ಮನೆಗೆ ತರಕಾರಿ ತರ್ತೀವಲ್ಲ, ಒಂದು ಈರುಳ್ಳಿ ಸಿಪ್ಪೆ ಆಗಲಿ, ತರಕಾರಿ ಬಿಡಿಸಿದ್ದು ನಾರು ಬೇರುಗಳು ಕಡ್ಡಿಗಳು ಇರ್ತದಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಇದ್ರೊಳಗೆ ಹಾಕ್ತಾ ಇರ್ತೀವಿ.
ಹಾಂ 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 ಓಕೆ.
ಅದೆಲ್ಲ ಕೊಳ್ತಿ ಗೊಬ್ಬರ ಆಗುತ್ತೆ.
ಹಾಂ ಹಾಂ.
ಗೊಬ್ಬರ ಆದಾಗ ಮತ್ತು
ಅಲ್ಲ, ಈ ಸಿಪ್ಪೆ ಹಾಕೋದು ಎಷ್ಟು ವರ್ಷದಿಂದ ಅಭ್ಯಾಸ ಮಾಡ್ಕೊಂಡಿದ್ದೀರಾ?
ಸಿಪ್ಪೆಯನ್ನು ಇದನ್ನು ನಾನು ಯಾವಾಗಷ್ಟು ತೋಟ ಶುರು ಮಾಡಿದ್ನೋ ಆವಾಗಿಂದನೂ ಮತ್ತೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ತಾನೆ?
ಮತ್ತು ಇದ್ರ ಜೊತೆಗೆ ಸಗಣಿಗಳು, ಇಲ್ಲಿ ಹಸುಗಳು ಮೇಯಕ್ಕೆ ಬರ್ತಾವಲ್ಲ, ಆ ಸಗಣಿ ಎಲ್ಲನೂ ತಂದು ಇಲ್ಲಿ ಇದ್ರೊಳಗೆ ಹಾಕ್ತಾ ಇರ್ತೀನಿ.
ಹಾಂ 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 ಹಾಂ
ಇದೇ ಗೊಬ್ಬರ ಆಯ್ತದೆ ಹೆಚ್ಚು ಕಡಿಮೆ ಈ ಥರ ಮಾಡೋದ್ರಿಂದ.
ಹಾಂ. ಅಲ್ಲ, ತೋಟ ನಾನು ಎಷ್ಟು ದೊಡ್ಡ ತೋಟ ಮಾಡ್ತಾ ಇದ್ದೀನಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಚೊಕ್ಕದಾಗಿ ಇಟ್ಕೊಂಡಿದ್ದೀನಿ ಅನ್ನೋದೇ ಮುಖ್ಯ.
ಹ್ಞೂ ಅಲ್ಲ ಈಗ ನೋಡಿ, ಏನಾರ ಕಳೆ ಹುಲ್ಲು ಏನಾರ ಇದೆಯಾ ಇಲ್ಲಿ?
ಯಾವುದೇ ರಾಸಾಯನಿಕ ಹಾಕ್ತೆ.
ಏನಾರ ಕಳೆ ಹುಲ್ಲಿದೆಯಾ ನೋಡಿ.
ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀರಲ್ಲ.
ಈ ಗುದ್ಲಿ ತಗೊಂಡು ಅದು ಈ ಹುಲ್ಲೆಲ್ಲನೂ ಇದೆಲ್ಲ ಕಿತ್ತಾಕ್ಬಿಡ್ತೀವಿ. ಬೇಡವಾದ ಗಿಡಗಳು ಇರ್ತಾವಲ್ಲ ನೋಡಿ, ಇದೆಲ್ಲ ಉಪಯೋಗಕ್ಕೆ ಬರಲ್ಲ ಇದು.
ಹಾಂ ಹಾಂ ಹ್ಞೂ ಹ್ಞೂ
ಇದೆಲ್ಲ ಇದನ್ನು ನಾವು ಇಂಥ ಹುಲ್ಲು ಇದೆಲ್ಲನೂ ಬೆಳೆಯೋಕ್ಕೆ ಚಿಕ್ಕದಾಗಿದ್ದಾಗಲೇ ಕಿತ್ತಾಕ್ಬಿಟ್ರೆ ಈ ಗೊಬ್ಬರದ್ದು ಗಿಡಗಳಿಗೆ ಅನುಕೂಲ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ರೆ ಆ ಗಿಡ ತಿನ್ನೋದೆಲ್ಲನೂ ಈ ಹುಲ್ಲು ತಿಂದಾಕ್ಬಿಡ್ತದೆ.
ಹೌದು
ಆಗ ಗಿಡಗಳು ಬೆಳೆಯೋಕ್ಕಿಲ್ಲ.
ಹೌದು ಹೌದು.
ಅದಕ್ಕೋಗಿ ಅದಕ್ಕೆ ಏನು ಮಾಡ್ತೀವಿ, ಅಲ್ಲಲ್ಲೇ ನೀಟಾಗಿ ಅದು ಗೊಬ್ಬರ, ಅದನ್ನೇ ಕುರಿ ಗೊಬ್ಬರ, ಇದನ್ನು ಗಿಡಕ್ಕೆ ಹಾಕ್ಬೇಕು.
ಈಗ ಇದು ನಿಮ್ಮ ಗೊಬ್ಬರನ ಇದು? ಹಾಂ ಹಾಂ.
ಗಿಡಕ್ಕೆ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡ್ಬಾರ್ದು, ನೀರು ಹಾಕಬೇಕು.
ನೀರು ಹಾಕ್ಬೇಕು.
ಇದ್ರೊಳಗೂ ಒಂಥರ ಇದ್ರೊಳಗೆ ಬರ್ತವೆ ಗೊಬ್ಬರದ.
ಹ್ಞೂ ಹ್ಞೂ
ಈ ಥರ ಗೊಬ್ಬರ ಇದು ಬಿದ್ದರೆ ಗಿಡಗಳಿಗೆ ಎಷ್ಟು ಇದೆ ನೋಡಿ ಕಾಂಪೋಸ್ಟ್.
ಹಾಂ ಹಾಂ ಸಖತ್ತಾಗಿದೆ.
ಇದನ್ನೇ ಮೂಟೆಗೆ 200, 300, 500 ತಗೋತಾರೆ ಒಂದೊಂದು ಮೂಟೆ. ಈ ಎರೆಹುಳು ಗೊಬ್ಬರ ಅಂತ ಮಾಡ್ತಾರಲ್ಲ, ಇದೇನು ದುಡ್ಡು ಕೊಟ್ಟಿಲ್ಲ ನಾವು.
ಈಗ ಇದು ಎಷ್ಟು ಕೊಟ್ರಿ ಇದು? ಎರೆಹುಳು ಗೊಬ್ಬರ ತರೋದಲ್ಲ ಆ್ಯಕ್ಚುಲಿ, ಇದೇ ಎರೆಹುಳು ಗೊಬ್ಬರ ಇಲ್ಲಿ ಇದೆಯಲ್ಲ, ಇದೇ ಎರೆಹುಳು ಗೊಬ್ಬರ.
ಹೌದು. ನೋಡಿ, ಇದು ಬಿಲ್ಪತ್ರೆ
ಎರೆಹುಳು ಸಂಕಲನ ನಾವು ಜಾಸ್ತಿ ಮಾಡಿಸ್ಬೇಕಷ್ಟೆ.
ನೋಡಿ, ಬಿಲ್ಪತ್ರೆ ಅಲ್ಲಿ ದೊಡ್ಡ ಮರ, ಇದು ಇದು ಇನ್ನು ಸೊಸಿ.
ಅಮ್ಮ ಸಸಿ ಇದನ್ನು ನೀವು ತಂದು ಹಾಕಿದ್ದಾ?
ಇಲ್ಲ, ಇದು ಇದೇ ಹುಟ್ಟಿರೋದು ಆ ಬೀಜ ಕಾಯಿ ನೋಡಿ.
ಅದೇ ಅದಾಗಿದೆ ಹುಟ್ಟಿರೋದು. ಇದು ಅಮ್ಮ, ಇದು ತಾಯ ಮಗ.
ಇದು ಬಿಲ್ಪತ್ರೆ ಕಾಯಿ, ಇದು ಬೀಜ ಆಗುತ್ತೆ.
ಹಾಂ ಹಾಂ, ಓಕೆ,
ಇದನ್ನು ಕೆಚ್ಚಿ ಇದಾಕಿದ್ರೆ ಇದರಲ್ಲೇ ಬೀಜ ಸೊಸಿ ಇಲ್ಲೇ ಇಲ್ಲೇ ಉಡುತ್ತೆ.
ಇಲ್ಲೇ ಉಡುತ್ತೆ. Okay sir.
ಇದ್ರ ಜೊತೆಗೆ ಕರಿಬೇವಿನ ಗಿಡಗಳು ಅಲ್ಲೇ ಬೀಜ ಆಗುತ್ತೆ.
ಹ್ಞೂ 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 ಹ್ಞೂ
ಇದುವೇ ಬೀಜಗಳು ನೋಡಿ, ಇಲ್ಲಿ ಈ ಥರ ಬೀಜ ಬಿಡುತ್ತೆ ನೋಡಿ, ಇಲ್ಲಿದ್ದೆ ನೋಡಿ ಕರಿಬೇವು ಬೀಜ ಬೀಜ ಗೊತ್ತಾಗ್ತಾ ಇದೆಯಲ್ಲ.
ಹ್ಞೂ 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 ಓಕೆ. ಹಾಂ ಹಾಂ, ಹೌದು ಹೌದು ಹೌದು.
ಈ ಬೀಜ ಎಲ್ಲ ಹಣ್ಣಾಗಿ ಪಕ್ಷಿಗಳು ತಿಂತವೆ. ಇದು ಪರಾಗಸ್ಪರ್ಶ ಮಾಡ್ದಂಗೆ ಇಲ್ಲಿಂದ ಬೇರೆ ಕಡೆ ಕಚ್ಕೊಂಡೋಗಿ ತಿಂದು ಅಲ್ಲಿಂದ ಬೀಜ ತಂದು ಉದುರಿಸಿರ್ತಲ್ಲ, ಅವು ಗಿಡ ಇಲ್ಲಿ ಹುಟ್ಟಿರ್ತವೆ ಬೇರೆ ಜಾತಿ ಗಿಡಗಳು.
ಓಕೆ.
ಅವನ್ನು ನಾವು ಕಿತ್ತು ಅನುಕೂಲ ಆಗೋ ರೀತಿ ನೆಟ್ಕೋಬೇಕು.
ಹಾಂ ಹಾಂ ಹಾಂ,
ಇದು ಸಸಿಗಳು ನೋಡಿ, ಇಲ್ಲಿ ಬೇಜಾನ್ ಸಸಿ ಇದೆ.
ಇವೆಲ್ಲ ಬೀಜದ ಸಸಿಗಳು ಅದಾಗೆ ಅದೇ.
ಯಾರೋ ಬೇಕು ಅಂತ ಕೇಳ್ತಾರೆ, ಕರಿಬೇವು ಸಸಿ ಬೇಕು ಅಂದರೆ ನಾವು ದುಡ್ಡು ಇಲ್ಲದೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾರ್ಕೆಟ್ಗೆ ಹೋದರೆ ಒಂದು ಗಿಡಕ್ಕೆ 25 ರೂಪಾಯಿ ಕೊಡಬೇಕು ನರ್ಸರಿಗೆ ಹೋದರೆ.
ಹ್ಞೂ ಹ್ಞೂ ಹಾಂ
ಈಗ ನಮ್ಮ ಮನೆ ಹತ್ರ ಇದು ಗಿಡನ ಕಿತ್ತು ಕೊಟ್ಟರೆ ನಾವು ನಿಮ್ಮ ಮನೆ ಮುಂದೆ ತಗೋ ನೆಟ್ಟರೆ ಈಗ ದುಡ್ಡಿಲ್ಲ, ಫ್ರೀಯಾಗಿ ಕೊಟ್ಟಂಗಾಯ್ತು.
ಹಾಂ ಹಾಂ, ಫ್ರೀಯಾಗಿ ಕೊಟ್ಟಂಗಾಯ್ತು.
ನಿಮ್ಮ ಮನೆ ಮುಂದೆ ಒಂದು ಗಿಡ ಬೆಳೆದಂಗಾಯ್ತು.
ಕರೆಕ್ಟು.
ಇಂಥವ್ರ ಮನೆ ತಾವಿಂದ ತಂದು ನೆಟ್ಟು ಅಂತ ನೀವು ಹೆಸರು ಹೇಳ್ತೀರಿ, ಹೌದಲ್ವಾ?
ಹ್ಞೂ ಹೌದು.
ಹೆಂಗೆ ನೋಡಿ, ಇವೆಲ್ಲನೂ ಬೆಳೆಸ್ಬೇಕು, ಇಂಟ್ರೆಸ್ಟ್ ಆಗಿರ್ಬೇಕು ಮಾತ್ರ.
ಹ್ಞೂ ಹ್ಞೂ
ಆಸಕ್ತಿ ಇಲ್ಲದೆ ಇಂಟ್ರೆಸ್ಟ್ ಇಲ್ಲದೆ ಹೋದರೆ ಯಾವುದೂ ಇಲ್ಲ.
ಹಾಂ ಹಾಂ.
ಪ್ರಯತ್ನ ಪಡಬೇಕು. ಫಲ ಕೊಡೋದು ಬಿಡೋದು ಭಗವಂತನಿಚ್ಛೆ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಗ್ಗೆ ಯಾರೇ ಆಗಲಿ ಫಸ್ಟು ಇಂಟ್ರೆಸ್ಟ್ ಇರಬೇಕು. ತಡಿ ನಾ ಕೈ ಮಣ್ಣಾಯ್ತದೆ ಅಂತ ಅಸಹ್ಯ ಪಟ್ಕೋಬಾರ್ದು. ಆಸಕ್ತಿ ಇಲ್ಲದೇ ಇಂಟ್ರೆಸ್ಟ್ ಆಗಿದ್ದರೆ, ಮನಸ್ಸಿದ್ದರೆ ಮಾರ್ಗ. ಆ ಥರದಲ್ಲಿ ನಾವು ಏನಾದ್ರು ಒಂದು ಬೆಳೆಸ್ಬೇಕು ಅಂತ ಇಚ್ಛೆ ಇದ್ದರೆ ಒಂದು ಇದಕ್ಕೆ ಆಯುಧಗಳು ನಾವು ಸ್ವಂತ ತಂದು ಇಟ್ಕೋಬೇಕು. ಇನ್ನೊಬ್ಬರ ಮನೆ ಹೋಗಿ ಈಸ್ಕೊಬರೋಕ್ಕೆ ಯಾರೂ ಕೊಡಲ್ಲ ಇವತ್ತೊಂದು ದಿವಸ.
ಹೌದು ಹೌದು ಹೌದು.
ಒಂದು ಗುದ್ಲಿ, ಒಂದು ಆರೆ, ಒಂದು ಬಾಂಡ್ಲಿ, ಒಂದು ಕುಡ್ಲುಗೋಲು ಬೇಕು ಅಂದರೆ ನಾವು ಮನೇಲಿ ಇಟ್ಕೊಂಡಿದ್ರೆ ಯಾರನ್ನೂ ಕೇಳದೆ ಸ್ವತಂತ್ರವಾಗಿ ನಾವು ಮನೆ ಮುಂದೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ,
ಇದನ್ನು ಬೆಳಿಗ್ಗೆ ಎದ್ದು 1 ಅವರು ಇದಕ್ಕಾಗಿ ಮೀಸಲಿಡಬೇಕು. 1 ಅವರ್ ಗಿಡಗಳು ಯಾವುದು ಮನೆ ಕಡೆ ಇರ್ತದೆ ಅದನ್ನು ಎತ್ತಿ ಅದಕ್ಕೆ ಬುಡಕ್ಕೆ ಮಣ್ಣು ಕೊಟ್ಟಬೇಕು ಸ್ಟ್ರೈಟಾಗಿ. ಮತ್ತು ಅದು ಬಾಡಿರ್ತದೆ, ಬಾಡ್ದಾಗ ಕಂಡಾಗ ಅದು ನೀರು ಬೇಕು, ಹಸ್ತದೆ ಅಂತ ಲೆಕ್ಕ. ಅದು ಬಾಡ್ದಾಗ ಗಿಡ ಅದು ಹಸ್ತಿದೆ, ನೀರು ಕೊಟ್ಟಾಗ ಅದು ನಾವು ಊಟ ಕೊಟ್ಟಂಗೆ.
ಹೌದು ಹೌದು ಹೌದು
ನಾವು ಸಪ್ಪಾಗ್ಬಿಟ್ಟಿರ್ತೀವಿ, ಹೊಟ್ಟೆ ಹಸ್ದಾಗ ಸುಸ್ತು ಆಯ್ತೀವಲ್ಲ, ಆ ಊಟ ಮಾಡಿದ್ರೆ ಚೈತನ್ಯ ಬರ್ತದೆ.
ಹೌದು,
ಆ ಗಿಡಕ್ಕೆ ನೀರು ಕೊಟ್ಟರೆ ಅವಕ್ಕೆ ಚೈತನ್ಯ ಹುಮ್ಮಸ್ಸಾಗಿ ಬೆಳೀತವೆ.
ಕರೆಕ್ಟು.
ಆದ್ದರಿಂದ ಇವುಗಳನ್ನೆಲ್ಲ ಇಂಟ್ರೆಸ್ಟಾಗಿ ಬೆಳಗಿನ ಟೈಮು ಇವುಗಳನ್ನ ನೋಡ್ಕೊಂಬಿಟ್ರೆ ಇವು ನಮಗೆ ಎಷ್ಟೋ ಹಣನ ಉಳಿಸ್ತವೆ.
ಹಾಂ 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 ಸರ್, ಕರೆಕ್ಟು.
ನಾವು ಮಾರ್ಕೆಟಿಗೆ ಕೂಡ ಬೇರೆ ಕೊಡೋದ್ರ ಬದಲು ನಮಗೆ ಇದರಿಂದ ಹಣ ಉಳಿತಾಯ ಆಗುತ್ತೆ. ಶ್ರಮ ಪಟ್ಟರೆ ಆರೋಗ್ಯ ವೃದ್ಧಿ ಆಗುತ್ತೆ, ಆಯುಷ್ ವೃದ್ಧಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ.
ಹೌದು ಸರ್.
ಇದೇ ನನ್ನ ಮುಖ್ಯವಾದ.
ಈ ರೀತಿ ಸಮಾಜಮುಖಿ ಕಾರ್ಯ ಇಷ್ಟನಾ ಇಲ್ಲ ಇನ್ನೂ ಏನಾದ್ರು ಮಾಡ್ತೀರಾ?
ಇನ್ನೂ ಇದೆ, ಇನ್ನೂ ಇದೆ.
ಏನು ಮಾಡ್ತೀರಾ?